ಅವ್ನ್ ನೋಡ್ದವ್ರೆಲ್ಲ ಎದ್ದು ಬಿದ್ದು ಚಿಲ್ಲಂ ಪಿಲ್ಲಿನೋ ಓಡಲೇ.
ಇವಾಗ ಈಸಿಗೆ ಬಿಡಾಕ್ ಹೊಂಟೇವಿ. ಉಕ್ಕುಂದ್ ಕರಿಯ ಜಂಪ್ ಮಾಡ್ದದಂತ ಹೋರಿ ಇದು.
ನಾ ಬರೋ
ಭಾರಿ ಎಷ್ಟು ಮಸ್ತ್ ಜಂಪ್ ಮಾಡ್ತಿದ್ನು, ಆಗ ಭಾರಿ ಜಂಪ್ ಮಾಡ್ತಲ್ಲ ಇದು.
ಮಗಗಂತ ಹೆಚ್ಚು ನೋಡ್ಕೊಂಡಂಗೆ ನೋಡ್ಕೊಂತ.
ಹ್ಮ್ ಆ ಕೋಡಿಗೆ ಹಣೆ ಪಟ್ಟಿ ಏನ್ರಿ ಅದು? ಹ್ಮ್ ಹ್ಮ್
ರೈತರೆಲ್ಲರೂ ಹೋರಿ ಮೇಯ್ಸಿ ಅವ್ರಿಗೆ ಒಂಥರ ಕ್ರೇಜ್ ರೀ ಇದು.
ಹ್ಮ್
ನನ್ನ ಹೋರಿ ಹಬ್ಬದ ಕೊಬ್ಬರಿ ಕಟ್ಕೊಂಡು ಹಂಚಿ ಕೊಬ್ಬರಿ ಯಾರ ಕೈ ಕುಳ್ದಂಗೆ ಹೋದೆ ಅಂದ್ರೆ ಅದೊಂಥರ ಕ್ರೇಜ್ ರೀ.
ಹಾ
ಏ ಅಣ್ಣ ಬಗ್ಗಲ್ಲ ಅವನಿಗೆ.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ.
ನಮಸ್ಕಾರ ರೀ ಸರ್.
ಇವತ್ತು ನೋಡ್ರಿ ನಾನು ಉಕ್ಕುಂದ ಗ್ರಾಮಕ್ಕೆ ಬಂದನಿ.
ಹಾಂ
ಇಲ್ಲಿ ನಾನು ನನ್ನ ಉದ್ದೇಶ ಏನೈತಪ್ಪ ಅಂತಂದ್ರೆ, ಇಲ್ಲಿ ಗ್ರಾಮೀಣ ಭಾಗದ ಒಂದು ಸೀಮಿತ ಒಂದು ಜಾಗಕ್ಕೆ ಮಾತ್ರ ಅದೇ ಒಂದು ಜಾಗದಲ್ಲಿ ಹೆಸರು ಮಾಡಿರುವಂಥ ಹೋರಿಗಳು, ಆಮೇಲೆ ಅವನ್ನ ಇನ್ನೂ ಜಾಸ್ತಿ ಬೆಳಕಿಗೆ ತರಬೇಕು, ಇನ್ನೂ ಹೆಚ್ಚಿಗೆ ಜನ ಅದನ್ನು ಗುರುತಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸ್ನೇಹಿತರೆ ನಾನು ಭಾಳ ಒಂದು ಒಳ್ಳೆ ಹೋರಿ ವಿಡಿಯೋ ಮಾಡೋಕ್ಕೆ ಬಂದೇನೆ ಇಲ್ಲಿ ಉಕ್ಕುಂದ ಗ್ರಾಮಕ್ಕೆ. ಸೊ ಇದ್ರ ಬಗ್ಗೆ, ಇದ್ರ ಹೆಸರು, ಪ್ರತಿಯೊಂದು ಮಾಹಿತಿ ಈ ಹೋರಿ ಮಾಲೀಕರಿಂದನೇ ಕೇಳೋಣ. ಬರ್ರಿ ನಮ್ಮ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಪ್ರಜ್ವಲ್ ರೀ.
ಪ್ರಜ್ವಲ್. ಯಾವ ಊರ್ರಿ?
ಉಕ್ಕುಂದ ರೀ ಸರ್.
ಪ್ರಾಪರ್ ಇಲ್ಲೇ ಉಕ್ಕುಂದ ನೀವು?
ಹ್ಞೂ ರೀ ಸರ್. ಇದಾವೆ
ಸರಿ. ಆಮೇಲೆ ಅಣ್ಣ ಇದು ಹೋರಿ ಹೆಸರೇನು ರೀ?
ಇದು ಹೋರಿ ಹೆಸರು ಯು ಕೆ ಡಿ ಕರಿಯ ಅಂತ ಸರ್.
ಯಾವ್ದು ರೀ?
U K D Kariya.
U K D Kariya.
ಹ್ಞೂ ರೀ.
U K D ಅಂದ್ರೆ ಏನು ರೀ ಅದು?
ಯು ಕೆ ಡಿ ಊರು ರೀ ಸರ.
U K D Ukkund.
ಹ್ಞೂ ರೀ. ಉಕ್ಕುಂದ ಶಾರ್ಟ್ಕಟ್ ಇಟ್ಟವ್ರಿ ಸರ್.
Okay, ಅಂದ್ರೆ ಹೆಂಗೆ ರಾಣೆಬೆನ್ನೂರು ಹೆಸರು ಹೆಂಗೈತೆ, ಆರ್ ಎನ್ ಆರ್ ಹೆಂಗೈತಲ್ಲ ಹಂಗೆ Ukkund U K D, U K D Kariya.
ಆರ್ ಎನ್ ಆರ್ ಹೆಂಗೈತಲ್ಲ ರೀ, ಶಾರ್ಟ್ಕಟ್ ಆಗಿ ಉಕ್ಕುಂದ ಅನ್ನೋದು ಹಂಗೈತಿ. ಹ್ಞೂ ರೀ.
ನೋಡ್ರಿ ಸ್ನೇಹಿತರೆ ಹೆಸರ ನೋಡ್ರಿ ಭಾರಿ ಮಸ್ತ್ ಐತಿ, ಯು ಕೆ ಡಿ ಕರಿಯ. ಆಮೇಲೆ ಬರ್ರಿ ಹೊಲಿ ಹೋರಿ ಮಾಲೀಕರು ಒಂಚೂರು ಹತ್ರ ಬರ್ರಿ, ಮುಂದಕ್ಕೆ ಬರ್ರಿ. ನೋಡ್ರಿ ಸ್ನೇಹಿತರೆ ಇವರ ಹೋರಿ ಮಾಲೀಕರು.
ನಮಸ್ತೆ ರೀ ಸರ್.
ಓಕೆ ನಮಸ್ಕಾರ. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್. ಓಕೆ ನಾಗರಾಜ್ ಅವ್ರು ನೋಡ್ರಿ. ಎಷ್ಟು ವರ್ಷ ಆತ ತಗೊಂಬಂದು ಹೋರಿ ನೀವು?
ಈಗ ಏಳು ವರ್ಷ ಆತು ಸರ್.
ಹತ್ತು ಹತ್ತು ಎಷ್ಟು?
ಏಳು ವರ್ಷ ಆತು.
ಏಳು ವರ್ಷ ಆತು. ಏಳು ವರ್ಷ ಆತಂತ ನೋಡ್ರಿ ಸ್ನೇಹಿತರೆ. ಇದೇನು ಬೈಗುಡೈತೆ?
ಈ ವರ್ಷ ಬಾಯಿ ಬಿಡತ್ರಿ ಸರ್.
ಹ್ಞೂ ರೀ ಸರ್. ಬಾಯ್.
ಹಾಂ, ಈ ವರ್ಷ ಬೈಗುಡೈತಿ.
ಹ್ಞೂ ರೀ.
ಟೋಟಲ್ ಎಷ್ಟು ಹಬ್ಬ ಮಾಡೈತಪ್ಪ ಇದು?
ಒಂದು ಐದರಿಂದ ಆರು ಹಬ್ಬ ಮಾಡತ್ರಿ. ಆರು
ಐದರಿಂದ ಆರು ಹಬ್ಬ ಮಾಡೈತಿ.
ಹ್ಞೂ ರೀ.
ಐದರಿಂದ ಆರು ಹಬ್ಬ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ
ಅಣ್ಣ ನೀವು ಆ ಕಡೆ ಹೋಗೋಕ್ಕಾಗಲ್ಲ, ಇದನ್ನ ಹಿಡ್ಕೊಂಡಿರ್ಬೇಕಾ? ಹಾಂ ಓಕೆ. ನಿಮ್ಮ ಹೆಸರು?
ನಮ್ಮ ಹೆಸರು ಜಮಾಲ್ ಸಾಬ್ ಅಂತ.
ಜಮಾಲ್ ಸಾಬ್. ನೀವು ಇಲ್ಲೇ ಪ್ರಾಪರ್ ಉಕ್ಕುಂದಾರ್ರಿ?
ಹ್ಞೂ ರೀ, ಉಕ್ಕುಂದ.
ಹ್ಞೂ ರೀ. ನೀವೇ ಹೋರಿ ಬಿಡಾರ ಹಂಗಾರ?
ನಾವ ಹೋರಿ ಬಿಡೋದು.
ಹಾಂ ಸ್ನೇಹಿತರೆ ಇವರ ಹೋರಿ ಬಿಡಾರ ಅಂತ ನೋಡ್ರಿ. ಈ ಕಡೆ ಇವ್ರು ಹಿಡ್ಕೊಂಡು ನಿಂತಾರ, ಹಾಗಾಗಿ ಇವ್ರ ಧ್ವನಿ ಒಂಚೂರು ಸ್ಲೋ ಆಗಿ ಕೇಳಿಸಿರ್ತೈತಿ.
ಹ್ಞೂ
ಹ್ಞೂ ರೀ ಫಸ್ಟ್. ಓಕೆ ನಮಸ್ಕಾರ ರೀ ಯಜಮಾನ್ರ. ನಿಮ್ಮ ಹೆಸರು ರೀ? ರವಿಗೌಡ್ರ. ರವಿಗೌಡ್ರ ಇವ್ರು ನಾಗರಾಜ್ ಅವ್ರ ಅಪ್ಪಾರ. ಹ್ಞೂ ರೀ ಸರಿ ರೀ. ನೋಡ್ರಿ ಸ್ನೇಹಿತರೆ ಬರ್ರಿ ಶುರು ಮಾಡೋಣ ಸ್ನೇಹಿತರೆ. ಇನ್ನು ಮುಂದಿನ ಮಾಹಿತಿಯನ್ನು ಕೇಳೋಣ ನಾವು ಈ ಹೋರಿ ಬಗ್ಗೆ. ಟೋಟಲ್ ಎಷ್ಟು ಹಬ್ಬ ಮಾಡೈತಿ ಅಂದರೆ?
ಆರು ಹಬ್ಬ ರೀ.
ಆರು ಹಬ್ಬ ಅಲ್ಲ, ಆರು ಹಬ್ಬ ಅಂತ ನೋಡ್ರಿ ಸ್ನೇಹಿತರೆ. ಅದು ಒಂದು ಪ್ರೈಸಿಂದ ಏನೋ ಹೇಳಿದ್ರಲ್ಲ ಆಗಲಿ, ಅದು ಅದಲ್ಲ ಕೊಡಪಾನ
ಪ್ರೈಸ್ ಮಾಡ್ತೈತ್ರಿ ಸರ್ ಹೋದಲ್ಲೇ.
ಕಲ್ಯಾದೇವ್ರಾಗ ಸರ ಇದನ್ನು ಇತಳಿ ಕೊಡಪಾನ ಕೊಟ್ಟಾರಿ ಸರ್. ರಣವಿನ ಹಬ್ಬದಾಗ ಇದನ್ನ ಎಣ್ಣೆ ಕ್ಯಾನ್ ಕೊಟ್ಟಾರಿ ಸರ್.
ಹ್ಞೂ ಹ್ಞೂ
ಇಲ್ಲಿ ಮಲೋರ್ ಹಬ್ಬದಾಗ ಖುಷಿಗೆ ಒಂದು ಮೂರು ವರ್ಷ ಹಬ್ಬಕ್ಕೆ ಏರಿದ್ರಿ ಚೆಕ್ ಮಾಡಕ್ಕೆ ಅಂದ.
ಹ್ಞೂ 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 ರೀ.
ಅಲ್ಲಿ ಚಲೋ ಹಬ್ಬ ಮಾಡೈತ್ರಿ.
ಓಕೆ.
ಅಷ್ಟೋ ಕಡೆಗೆ ಚಲೋ ಹಬ್ಬ ಮಾಡೈತ್ರಿ.
ಹ್ಞೂ ರೀ.
ಎಲ್ಲಿ ಏನು ಮುಕ್ಕಾಗಿಲ್ಲ ರೀ ಹೋರಿ.
ನೋಡಿರಿ ಸ್ನೇಹಿತರೆ, ಇದು ಈ ಹೋರಿ ಭಾರಿ ಮಸ್ತ್ ತಾಲೀಮ್ ಕೊಟ್ಟಾರ ಇವರು. ಇವರು ಹೇಳ್ತಾರೆ ಭಾರಿ ಖುಷಿಯಿಂದ ಈ ಹೋರಿ ಮಾಲಕರು ನಾಗರಾಜ್ ಅವರು ಕೂಡ ಭಾರಿ ಚೆನ್ನಾಗಿ ನಾವು ತಾಲೀಮ್ ಕೊಟ್ಟೇವಿ, ಚೆನ್ನಾಗಿ ರೆಡಿ ಮಾಡೇವಿ ಅಂತಂದು ಪ್ರತಿಯೊಂದು ಕೂಡ ನನಗೆ ಇಲ್ಲಿ ಬಂದಾಗ ಈ ಹೋರಿ ಬಗ್ಗೆ ಇವರು ವಿವರಣೆ ಮಾ ನೀಡಿದ್ರು. ಆರಾಮಾಗಿ ಸ್ನೇಹಿತರೆ, ಈ ವಿಡಿಯೋನ ನಾವು ಮುಂದುವರ್ಸೋಣ. ಪ್ರತಿಯೊಂದು ಈ ಹೋರಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡೋಣ ಸ್ನೇಹಿತರೆ, ಯಾಕಂದರೆ ಬರೀ ಹೆಸರು ಎಕ್ದಮ್ ತೀರಾ ಭಾರಿ ಹೆಸರು ಮಾಡಿದವು, ಬರೀ ಭಾರಿ ಫೇಮಸ್ ಇರುವಂಥ ಹೋರಿಗಳಷ್ಟೇ ಅಲ್ಲ ಸ್ನೇಹಿತರೆ, ಈ ಗ್ರಾಮೀಣ ಭಾಗದೊಳಗೆ ಇವರು ಕೂಡ ತೊಗೊಂಬಂದು ಇವರು ಕೂಡ ಅವರು ಒಂದು ಸಂತೋಷಕ್ಕೆ ತಗೊಂಬಂದು ಖುಷಿಯಿಂದ ಅದಕ್ಕೆ ಒಳ್ಳೆ ತಾಲೀಮು ಕೊಟ್ಟು ಬೆಳೆಸಿರ್ತಾರೆ. ಹಾಗಾಗಿ ಅದೇ ಥರ ಈ ಥರ ಹೋರಿಗಳನ್ನು ಸ್ನೇಹಿತರೆ ನಾವು ಕೂಡ ಬೆಳೆಸ್ಬೇಕು. ಇದ್ರ ಮೇಲೆ ನಾವು ಅಭಿಮಾನ ಅಭಿಮಾನ ಇಡಬೇಕು. ಈ ವಿಡಿಯೋ ಪೂರ್ತಿ ನೋಡಿರಿ. ನೆಕ್ಸ್ಟ್ ನೀವು ಯಾವತ್ತು ಈ ಯಾವ ಹಬ್ಬದಾಗ್ಲೂ ಈ ಹೋರಿ ಸಿಕ್ಕರೆ ನೀವು ಉಕ್ಕುಂದ್ ಕರಿಯ ಅಂತಲೇ ಈ ಹೋರಿನ ಗುರುತಿಸ್ಬೇಕು. ಯಾಕಂದರೆ ಈ ಹೋರಿ ವಿಡಿಯೋನು ನೋಡೇನು ಸ್ನೇಹಿತರೆ ನಾನು, ಭಾರಿ ಒಳ್ಳೆ ಚೆನ್ನಾಗಿರುವಂಥ ಹೋರಿ ಇದು. ಅಲ್ಲ ಪ್ರಜ್ವಲ್, ಎಲ್ಲಿ ಹೊಂಟಿವಿ ನಾವೀಗ?
ಈಸಿ ಬಿಡಕ್ಕೆ ಕೊಡೋರು.
ಈಸಿಗೆ.
ಹ್ಞೂ ರೀ.
ಓಕೆ ಸ್ನೇಹಿತರೆ ನೋಡ್ರಿ, ಹೋರಿನ ಇವಾಗ ಈಸಿಗೆ ಬಿಡಾಕ್ ಹೊಂಟೇವಿ. ಆಮೇಲೆ ಇಲ್ಲೊಂದು ನೋಡ್ರಿ, ಈ ಹೋರಿ ಬಗ್ಗೆ ಒಂದು ಕೇಳ್ಬೇಕಿತ್ತು ಪ್ರಜ್ವಲ.
ಹಾಂ ರೀ ಸರ್.
ಇದು ಹಬ್ಬದ ಹೋರಿ ಅಲ್ಲ, ಈಗ
ಹ್ಞೂ ರೀ, ಹಬ್ಬಕ್ಕೆ ಅಂತ ಅಂದವ್ರಿ, ಚೆಕ್ ಮಾಡ್ಬೇಕ್ರಿ ಈ ವರ್ಷ.
ಚೆಕ್ ಮಾಡ್ಬೇಕು.
ಹ್ಞೂ ರೀ ಸರ್.
ಹಾಂ ಹಾಂ, ಅಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡತೈತಿ ಅನ್ನೋ ನಂಬಿಕೆ ಮೇಲೆ ತೊಗೊಂಬಂದಿರಿ.
ಹಬ್ಬಕ್ಕೆ ಹ್ಞೂ ರೀ ಸರ್, ಹಬ್ಬಕ್ಕೆ ಅಂದು ಹೇಳಿ ಕೊಟ್ಟಾರ್ರಿ, ನಾವು ಚೆಕ್ ಮಾಡಿಲ್ಲ ರೀ. ಚೆಕ್ ಮಾಡಿದ ಮೇಲೆ ಗೊತ್ತಾಗತ್ತೆ.
ಹೌದ್ರಿ? ಓಕೆ. ಇದ್ರ ಹೆಸರೇನ ಇನ್ನೂ ಇಟ್ಟಿಲ್ಲ?
ಇದೇ ಇಟ್ಟಲ್ರಿ.
ಇನ್ನೂ ಇಟ್ಟಿಲ್ಲ. ಹಾಂ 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 ಇದು ಈಸ್ ಹೊಡಿತೈತೆ ಈಗ?
ಹಬ್ಬ ಮಾಡೋ ಮೇಲೆ ರೀ ಸರ್. ಮಂದಿ ಇದು ಇದು ಹೊಡಿತೈತ್ರಿ ಸರ್.
ಹಾಂ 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 ತಡ.
ಮಂದಿ ತಡಲ್ದಂಗ ಆಯ್ತೈತ್ರಿ, ಸ್ವಲ್ಪ ತಡ್ಲು ಬಿಡಂಗಿಲ್ಲ ಸರ್.
ಹಾಂ ಹಾಂ, ಎರಡು ಈಸ್ ಹೊಡಿತಾವ ಹಂಗಾರ. ನೋಡ್ರಿ ಸ್ನೇಹಿತರೆ. ಓಕೆ, ಪ್ರ ಪ್ರಜ್ವಲ್ ಅಲ್ಲ?
ಹಾಂ ಹ್ಞೂ ರೀ ಸರ್.
ಪ್ರಜ್ವಲ, ಈಗ ಇದನ್ನು ಬಿಡಾತೀರಿ ಈಗ ಈಸಿಗೆ?
ಹ್ಞೂ ರೀ ಸರ್.
ಹ್ಞೂ, ಹೆಂಗೆ ಮಸ್ತ್ ಈಸ್ ಹೊಡಿತೈತೆ?
ಹ್ಞೂ ರೀ, ಇಲ್ಲಿ ಮಾಡ್ತೈತೆ ನೋಡ್ರಿ, ಈಗ ಮಾಡ್ತೈತೆ ರೀ ಸರ್.
ಇಲ್ಲ. ಹ್ಞೂ ರೀ. ಹ್ಞೂ, ಈಗ ಎಲ್ಲಿಂದ ಬಿಡೋದು ಈಗ?
ಆ ಕಡೆ ಬಿಡ್ತಾರೆ ಸರ್.
ಎಲ್ಲಿ? ಅಲ್ಲಿ ಆ ತುದಿಗೆ ಬಿಡ್ತೀರಿ?
ಹಾಂ, ಅಲ್ಲಿಂತ್ರ ಹಾರಿಸ್ತೇವೆ ರೀ,
ಆ ತುದಿಗೆ ಅಲ್ಲೊಂದು ಕಟ್ಟಿ ಕಾಣತ್ತಲ್ಲ, ಹಾಂ ಹಾಂ, ಅಲ್ಲಿಂದ ಹಾರಿಸ್ತೀರಿ, ಜಂಪ್ ಮಾಡಿಸ್ತೀರಿ.
ಅಲ್ಲಿಂತ್ರ ಹಾರಿಸ್ತೇವೆ ರೀ. ಹ್ಞೂ ರೀ ಸರ್. ಹ್ಞೂ ರೀ, ಜಂಪ್ ಮಾಡಿ ಇಲ್ಲ ರೀ, ಹಾರಿಸ್ತೇವೆ ರೀ.
ಹಂಗೆ ನಾರ್ಮಲ್ ಬಿಡೋದಲ್ಲ, ಜಂಪ್ ಮಾಡ್ತೈತಿ. ಹಾಂ ಹಾಂ, ಅಲ್ಲಿಂದ ಎಲ್ಲಿಗೆ ಬರ್ತೈತಿ?
ಇಲ್ಲಿ ಬರ್ತದೆ ರೀ ಸೀದಾ, ಇಲ್ಲಿ ಮ್ಯಾಲೆ ಹತ್ತಿ ಇಲ್ಲಿ ಬರ್ತದೆ ರೀ.
ಇಲ್ಲಿಗೆ. ಹಾಂ ಹಾಂ, ಇಲ್ಲಿಗೆ ಬರ್ತೈತಿ ಅಲ್ಲ ಅಲ್ಲಿಂದ.
ಹ್ಞೂ ರೀ. ಹ್ಞೂ ರೀ.
ಓಕೆ, ಹೆಂಗೆ ಈಗ ಅದನ್ನು ಬಿಡ್ತೀರಾ?
ಹಾಂ, ಅದನ್ನ ಬಿಡ್ತೇವೆ ರೀ. ಫಸ್ಟ್ ಒಂದೊಂದೇ ಬಿಡ್ತೇವೆ ರೀ ಸರ್.
ಹ್ಞೂ ಹ್ಞೂ, ಒಂದೊಂದೇ ಬಿಡ್ತೀರಿ.
ಯಾಕಂದ್ರೆ ಮತ್ತೆ ಎರಡು ಬಿಟ್ಟೆ ಅಂದ್ರೆ ಮನೆಗೆ ಇದಾಕೋರಿ.
ಹಾಂ ಹಾಂ, ಈಗ ಫಸ್ಟ್ ಇದನ್ನು ಒಯ್ತಿ ಈಗ ಫಸ್ಟ್.
ಒಂದು ಇದ್ದೆ. ಹ್ಞೂ ರೀ, ಒಂದು. ಹ್ಞೂ ರೀ ಸರ್, ಇದನ್ನ ಫಸ್ಟ್.
ಹಾಂ ಹಾಂ, ಅದಿದ್ರೆ ಮತ್ತೆ ಅದು ಹೊಳ್ಳಿ ಇಲ್ಲೇ ಬರ್ತೈತೆ ಅಂತ.
ಹ್ಞೂ ರೀ, ಇಲ್ಲೇ ಇರ್ತದೆ.
ಸರಿ, ಹಂಗಾರ ಒಯ್ರಿ, ಹಂಗಾರ ಬಿಡ್ರಿ.
ಹಾಂ ರೀ, ಹಿಡ್ಕರಿ.
ಓಕೆ ನೋಡ್ರಿ ಸ್ನೇಹಿತರೆ, ಯು ಕೆ ಡಿ ಕರಿಯ ಹೊಂಟ್ತೀಗ ಸ್ವಿಮ್ಮಿಂಗಿಗೆ ಈಸ್ ಹೊಡ್ಯಾಕ.
ಅಲ್ಲಿ ಅಲ್ಲಿಂತ್ರ ಅಲ್ಲ ಸರ್, ಅಲ್ಲೇ ಬಡ್ಡಿಯಲ್ಲಿ ಹರ್ಸಿದ್ದು ಚಲೋ ಆಗಲ್ಲ ರೀ.
ಹಾಂ, ಎಲ್ಲಿ
ಇಲ್ಲಿಂತ್ರ ಕ್ಲಿಯರ್ ಕಾಣ್ತದೆ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಬಂದಾವಿ ಇವಾಗ ಉಕ್ಕುಂದ ಕರಿಯ ಹೋರಿನ ಇವಾಗ ಕೆರೆಯಾಗ ಈಸಿಗೆ ಬಿಡಾಕ. ಇಲ್ಲಿಂದ ಏನಪ್ಪ ಪ್ರಜ್ವಲ, ಜಂಪ್ ಮಾಡಿಸ್ತೀರಾ ನಂಗೆ ಬಿಡ್ತೀರಿ?
ಏ ಜಂಪ್ ಮಾಡ್ಸವ್ರಿ, ಇಲ್ಲಿಂತ್ರ ಹಾರ್ತೈತೆ ರೀ ಸರ್.
ಜಂಪ್ ಮಾಡ್ತತಿ. ಹಾಂ ಹಾಂ, ಹೆಂಗೆ ಎಲ್ಲಿಂದನ? ಇಲ್ಲಿಂದನ ಹಿಂಗೆ ಫ್ರಂಟ್ ಹಿಂಗೆ ಹಾರ್ತತಲ್ಲ, ಹೆಂಗೆ ಬಿಡೋದ ಈಗ ಏನು?
ಇಲ್ಲಿಂತ್ರನ ಹಾರ್ತೈತೆ ರೀ. ಹ್ಞೂ ರೀ, ಫ್ರಂಟ್ ಹಾರ್ತೈತೆ. ಹ್ಞೂ ರೀ. ಹ್ಞೂ, ಏ ಬಿಡ್ತಾವೆ ರೀ ಸರ್.
ಏ ಅಲ್ಲಿ ಕಟ್ಬಿಡ, ಅಲ್ಲಿ ಕಟ್ಬಿಡ, ಯೋ ಯೋ ಕಟ್ಬಿಡ ಅಂದ.
ನೀ ಬಿಡ, ನಾವು ಚಕಡೆ ಪಡಾಸಿ ಅಂತ.
ನೀ ಸರ್ಕ, ನೀ ಈ ಕಡೆ ಬರ್ರಿ, ನೀ ಈ ಕಡೆ ಬರ್ರಿ ಹುಡ್ಗ. ಹೌದು ಬಿಡನ್ರಿ ಸರ,
ಓಕೆ ತಡಿಯಪ್ಪ ಒಂದು ಸೆಕೆಂಡ್. ಸ್ನೇಹಿತರೆ ನೋಡ್ರಿ, ಉಕ್ಕುಂದ್ ಕರಿಯ ಜಂಪ್ ಮಾಡ್ದಂಥ ಹೋರಿ ಇದು.
ನಾ ಬಿಡ್ದ ಸುಮ್ಮರು.
ಭಾರಿ ಒಳ್ಳೆ ಹೋರಿ ಸ್ನೇಹಿತರೆ ಇದು. ನಿಮಗೆ ಇನ್ನೂ ಭಾಳ ತೋರ್ಸೋದೈತಿ ಈ ಹೋರಿ ಬಗ್ಗೆ ನಾನು ವಿಡಿಯೋ ಒಳಗೆ. ನೋಡ್ರಿ, ಬರೀ ನನ್ನನ್ನು ಜಂಪ್ ಮಾಡಿಸ್ತಾರ ಅಂತಲೂ ಕೂಡ ಅದು ಗೊತ್ತಾಗೈತಿ. ಯಾವ ಪೊಸಿಷನ್ ಒಳಗೆ ನಿಂತತ್ ನೋಡ್ರಿ ಅದೀಗ. ಈಗ ನೆಕ್ಸ್ಟ್ ಜಂಪ್ ಮಾಡೋ ಲೆಕ್ಕಕ್ಕೆ ನಿಂತೈತಿ. ಓಕೆ, ಜಂಪ್ ಏನಪ್ಪ ಶುರು ಮಾಡ್ತೀರಾ?
ಹ್ಞೂ ರೀ ಹ್ಞೂ ರೀ
ಮಾಡಿಸ್ರಿ. ಓಕೆ ನೋಡ್ರಿ ಸ್ನೇಹಿತರೆ,
ಸುಮ್ಮರ ಸರ್ಕ, ನೀ ಹಿಂದಕ್ಕೆ ಸರ್ಕ.
ನೋಡ್ರಿ ಸ್ನೇಹಿತರೆ ಹೆಂಗೆ ಜಂಪ್ ಮಾಡ್ತಾವ ಉಕ್ಕುಂದ್ ಕರಿಯ ಹೋರಿ ನೋಡ್ರಿ ಅಲ್ಲಿ ನೋಡ್ರಿ, ಎಷ್ಟು ಭಾರಿ ಎಷ್ಟು ಮಸ್ತ್ ಈಸ್ಕಂತ ಹೊಂಟತ್ ನೋಡ್ರಿ. ಹೆಂಗೆ ಮಾಡ್ತೈತಿ ಮದ ಬಂದಿರ ಹಾನಿ ಮಾಡ್ದಂಗೆ.
ಮದ ಬಂದ್ರೆ ಆನ್ ಮಾಡ್ದಂಗೆ ಮಾಡ್ತದೆ. ಹ್ಞೂ ರೀ ಸರ್.
ಓಕೆ ನೋಡ್ರಿ ಸ್ನೇಹಿತರೆ, ಉಕ್ಕುಂದ್ ಕರಿಯ
ಅಣ್ಣ ಜಮಲಣ್ಣ ಜಮಲಣ್ಣ ಈ ಕಡೆ ಬಾಣ ನೀನು. ತೂ ಒಳಸಿದಪ್ಪ ಒರಿ ಒಳಸಿದ ಒರಿ ಒಳಸಿದ.
ಅಣ್ಣ ಆ ಕಡೆ ಹೊಂಟತ್ತಲ್ಲದು,
ಏ ಸರ ಹಿಂದಕ್ಕೆ ಸರ್ಕಾರಿ, ಹಂಗ ಸ್ವಲ್ಪ ಹಿಂದಕ್ಕೆ ಸರ್ಕಾರಿ ಸರ್, ಹಿಂದಕ್ಕೆ ಸರ್ಕಾರಿ, ಹಿಂದಕ್ಕೆ ಸರ್ಕಾರಿ, ಹಿಂದಕ್ಕೆ ಸರ್ಕಾರಿ.
ಹಿಂಗ ಹಾರ್ತದ್ರಿ. ಹಿಡ್ಕೊಳ್ ಹಿಡ್ಕೊಳ್ರಪ್ಪ.
ತಡಿ ತಡಿ ನಿಂತರ್ಲಿ, ಅದು ಹತ್ತ ಸುಮ್ರ ತಡಿ, ಹತ್ತ ತಣ್ಣ ತ ಏ ಒಳಕ್ ಹೋಗತ್ತಣ್ಣ ಅಣ್ಣ, ಒಳಕ್ ಹೋಗ ತಡಿ, ಹತ್ತದ ಮೇಲೆ ಓಡ್ ಬಾ ಓಡ್ ಬಾ ಓಡ್ ಬಾ ಹತ್ತದ.
ಬಂತು ಸ್ನೇಹಿತರೆ. ತಮ್ಮ, ಎಷ್ಟು ವರ್ಷದಿಂದ ನಿಮ್ದು ಅಭಿಮಾನ ಉಕ್ಕುಂದ್ ಕರಿಯ ಅಂದಮೇಲೆ?
ಅಲ್ಲ ಒಂದು ಆರು ವರ್ಷ ಆತ್ರಿ.
ಆರು ವರ್ಷ.
ಹ್ಞೂ ರೀ ಹ್ಞೂ ರೀ
ಆರು ವರ್ಷದಿಂದನು. ಹ್ಞೂ ಆರು ವರ್ಷದಿಂದನೂ ಕಂಟಿನ್ಯೂ ನೀವು ಎಲ್ಲ ಇದಕ್ಕೆ ತಾಲೀಮ್ ಕೊಡ್ಕಂತಾನ ಅದೀರಿ.
ಹ್ಞೂ ರೀ ತಾಲೀಮ್ ಕೊಡ್ತಾರೆ ಸರ್.
ಹ್ಞೂ ಇವಾಗ ಜಂಪ್ ಗಿಂಪ್ ಮಾಡೋದು ಎಲ್ಲ ನೀವು ಮುಂಚೆನ ಕಲ್ಸಿದ್ರೇನು ತಾನ ಅದು ಪ್ರಾಕ್ಟೀಸ್ ಮಾಡ್ಸಿರಿಲ್ಲ?
ಎಲ್ಲ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡ್ಸೇವ್ರಿ ನಾವು ಸರ್. ಹ್ಞೂ ರೀ ಸರ್.
ಓಕೆ. ಹೆಂಗೆ ರನ್ನಿಂಗ್ ಗಿನ್ನಿಂಗ್ ಒಳಗೆಲ್ಲ ರನ್ನಿಂಗ್ ಜಾಸ್ತಿ ಐತೆ, ಆ್ಯಕ್ಷನ್ ಜಾಸ್ತಿ ಐತೆ?
ಎಲ್ಲ ಏ ಜಾಸ್ತಿ ಐತ್ರಿ, ರನ್ನಿಂಗ್ ಸ್ಪೀಡ್ ಐತ್ರಿ ಸರ್.
ಆ್ಯಕ್ಷನ್
ಆ್ಯಕ್ಷನ್ ಸ ಇಲ್ಲ ರೀ, ಆ್ಯಕ್ಷನ್ ಐತ್ರಿ ಸರ್.
ಹ್ಞೂ ಹ್ಞೂ
ಜಿ ಇದು ನಾ ಬೈಕ್ನಾಗ ಸತಿಗೆ ಎಲ್ಲಿ ಮಠ ಅಲ್ಲಿ ಮಠ ಹೋಗತ್ರಿ.
ಹ್ಞೂ ರೀ, ಆ್ಯಕ್ಷನ್ ಐತೆ ಹಂಗಾರ.
ಹ್ಞೂ ರೀ ಸರ್, ಆ್ಯಕ್ಷನ್ ಐತಿ.
ಹ್ಞೂ ನೋಡಿರಿ ಸ್ನೇಹಿತರೆ, ಬರೋಬ್ಬರಿ ಐತಿ, ಮಸ್ತ್ ಐತಿ ಇದು ಹೋರಿ. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ಇವಾಗ ಇವ್ರದ್ದು ಎರಡನೇ ಹಟ್ಟಿ ಹಬ್ಬದ ಹೋರಿ ಹರ್ಸಕ್ಕೆ ಬಂದವ ನಾವು. ಪ್ರಜ್ವಲ, ಇದಕ್ಕೇನ್ರ ಹೆಸರಿಟ್ಟಿರ?
ಇನ್ನೂ ಹೆಸರು ಇಟ್ಟಲ್ರಿ, ಈ ವರ್ಷ ಮಲ್ಲೂರು ಹಬ್ಬ ಮಾಡಿ ಹೆಸರು ಇಡ್ಬೇಕಂತ ಮಾಡೀವಿ.
ಮಲ್ಲೂರು ಹಬ್ಬ ಮಾಡಿ ಹೆಸರು ಇಡ್ಬೇಕಂತ ಮಾಡಿರಿ.
ಹ್ಞೂ ರೀ ಸರ್.
ಇನ್ನೂ ಹೊಸ ಹೋರಿ ತಾಲೀಮು ಚಾಲೂ ಮಾಡಿರಿ ಏನು ಮಾಡ್ಬೇಕು?
ಹ್ಞೂ ಹ್ಞೂ ರೀ, ಹೊಸವು ರೀ ಹಬ್ ಚಲೋ ಮಾಡೇವ್ರಿ ಸರ್, ತಾಲೀಮ್ ಚಲೋ ಮಾಡೇವ್ರಿ.
ತಾಲೀಮ್ ಚಾಲೂ ಮಾಡಿರಿ. ಹ್ಞೂ ಹ್ಞೂ ಒಳ್ಳೆ ಮಸ್ತ್ ಮಸ್ತ್ ಕಟ್ಟೈತಿ, ಭಾರಿ ಐತಿ ಹೋರಿ, ನಂಬಿಕೆ ಐತಿ, ಒಂದು ಚೆನ್ನಾಗಿ ಹಬ್ಬ ಮಾಡೋದೈತಿ ಅನ್ನೋದು.
ನಂಬಿಕೆ ಐತ್ರಿ ಸರ್, ಹಬ್ಬ ಮಾಡ್ತೈತಿ ನಂಬಿಕೆ ಇದಕ್ಕೆ ತಂದ್ರಿ ಸರ್.
ಹ್ಞೂ ಹ್ಞೂ
ಊರಿನ ಹಬ್ಬ ಮಾಡ್ತೈತ್ರಿ, ಮಾಡಿಸ್ತೇವ್ರಿ.
ಹಾಂ ಹಾಂ ಇದೇನು ಕಿಲ್ಲಾರಿನ ಇದು?
ಅದು ಮಾಡಿಲ್ಲ ಅಂದ್ರೆ ನಾವು ಮಾಡಿಸ್ತೇವ್ರಿ ಹಬ್ಬ. ಇಲ್ರಿ, ಕಿಲ್ಲರಿ ಸ್ವಲ್ಪ ಕಿಲ್ಲರಿ ಬರ್ತೈತಿ ಅಂತಾರೆ ರೀ ಮನ್ಯಾಗ ಜಾತಿ ಇದ್ರಾಗ.
ಜಾತಿದ್ರಾಗ?
ಹ್ಞೂ ರೀ ಸರ್.
ಹ್ಞೂ ಹ್ಞೂ ಅದ್ರಾಗ ಕಿಲ್ಲಾರಿ ಇಲ್ಲ, ಚೂರು ಜವಾರಿ ಹಂಗ ಇಲ್ಲ.
ಹ್ಞೂ ರೀ ಸರ್.
ಹ್ಞೂ ಹ್ಞೂ ಓಕೆ.
ಹ್ಞೂ ರೀ.
ಏನು ಹೇಳಿ, ಏನು ಹೆಸರೇನ್ರ ಅನ್ಕೊಂಡಿರ ಹಿಂಗೆ ಇಡ್ಬೇಕನ್?
ಹೆಸರು ಉಡಾಳ ಅಂತ ಇಡ್ಬೇಕಂತ ಮಾಡ್ರಿ, ಯು ಕೆ ಡಿ ಉಡ ಉಡಾಳ ಅಂತ.
ಯು ಕೆ ಡಿ ಉಡಾಳ.
ಹ್ಞೂ ರೀ ಸರ್.
ನೋಡ್ರಿ ಸ್ನೇಹಿತರೆ,
ಯು ಕೆ ಡಿ ಉಡಾಳ ಅಂದ್ರೆ ಇಟ್ಬೇಕಂತ ಮಾಡ್ರಿ. ಅದು ಯು ಕೆ D ಕರಿ ಐತ್ರಿ, ಇದು ಯು ಕೆ ಡಿ ಉಡಾಳ ಅಂದ ಇಡ್ಬೇಕಂತ.
U K D ಹ್ಞೂ U K D Udala, U K D Kariya.
ಹ್ಞೂ ರೀ sir.
ನೋಡ್ರಿ ಸ್ನೇಹಿತರೆ, ಉಡಾಳನ್ನು ನಾನು ಆಗಲೇ ನೋಡಿದೆ, ಇವರು ಅಂತಾರ ಈ ಹೆಸರು ತಕ್ಕಂಗೆ ಉಡಾಳನ ಐತಿನ, ಹಾಂ
ಹ್ಞೂ ರೀ, ನೋಡಿರಿ ಸರ್, ನಿಮ್ಮ
ಭಾರಿ ಓಡಾಡೈತ್ರಿ ಸರ್.
ಬರೋಬ್ಬರಿ ಉಡಾಳ ಐತಿ.
ಮುಂದೆ ಈಗ ನಿಮ್ಮ ಮುಂದೆ ತೋರಿಸ್ರಿ ಉಡಾಳ ಅನ್ನೋದನ್ನ.
ಆಮೇಲೆ ಸ್ನೇಹಿತರೆ ನೋಡ್ರಿ, ಈಗ ಈ ಕೆರಿದ ವಿಡಿಯೋ ಮುಗಿದ್ಮೇಲೆ ಅಲ್ಲಿ ಸಾಲಿಗೆ ಕರ್ಕೊಂಡು ಹೋಕ್ಕವಿ. ಈ ಇದನ್ನು ಆಮೇಲೆ ಅಲ್ಲಿ ಏನು ಉಕ್ಕುಂದ ಕರಿಯ ಕಾಣತತ್ತಲ್ಲ, ಎರಡೂ ಕೂಡ ಸ್ನೇಹಿತರೆ ಅದ್ರದ್ದು ಏನು ತಾಲೀಮು, ಅದು ಎಷ್ಟು ರ್ಯಾಶ್ ಅದೋ, ಎಷ್ಟು ಗಟ್ಟಿ ಅದೋ, ಹೆಂಗೆ ಅದೋ ಹೋರಿ, ಅದ್ರದ್ದು ಪ್ರಾಬಲ್ಯತೆ ಏನು ಹಬ್ಬದಾಗ ಹೆಂಗೆ ಮಾಡ್ತಾವು ಅನ್ನೋದು.
ಎರಡು ಆದ್ರ ಒಬ್ರ ಆಡ್ಕೋಬೇಕ್ರಿ ಸರ್, ಒಬ್ರ ಆಡ್ಕೋಬೇಕ್ರಿ ಅದನ್ನ.
ಹ್ಞೂ ಹ್ಞೂ ರೀ,
ಹ್ಞೂ ರೀ, ಇಬ್ಬರು ಮೂವರು ಹಿಡಾಕೋರ ಆಯ್ತದ್ರಿ ಸರ್, ಒಬ್ಬನ ಆಡ್ಕೋಬೇಕ್ರಿ.
ಇಬ್ಳಾರ್ ಇಬ್ಳಾರ್ ಮೂವರು ಹಿಡಕ್ಕೆ ಹೋದ್ರೆ ಆಯ್ತೈತಿ.
ಆಯ್ತು ರೀ, ತಡನ
ಹ್ಞೂ ರೀ ಸರ್.
ಹ್ಞೂ ಹ್ಞೂ ಓಕೆ, ಇವಾಗ ಇದನ್ನು ಹಾರಿಸ್ತೀರಾ?
ತಡನ ಅಲ್ರಿ ಸರ್.
ಹ್ಞೂ ರೀ, ಯಾರು ಸರ್ ಸರ್
ಓಕೆ ನೋಡ್ರಿ ಸ್ನೇಹಿತರೆ, ಇವಾಗ ಇದನ್ನು ಹಾರಿಸ್ತಾರೆ, ಜಂಪ್ ಮಾಡಿಸ್ರಿ.
ಹ್ಞೂ ರೀ.
ನೀವು ಫಾಸ್ಟ್ ಹೋಗತ್ತೆ
ಹ್ಞೂ ರೀ, ಸ್ಪೀಡ್ ಐತ್ರಿ ಸರ್.
ಅದಕ್ಕಿಂತನೂ.
ಹ್ಞೂ ರೀ, ಅದಕ್ಕಿಂತ ಸ್ಪೀಡ್ ಐತ್ರಿ,
ಹ್ಞೂ ಹ್ಞೂ ನೋಡ್ರಿ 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 ನೋಡ್ರಿ, ಜಂಪ್ ಮಾಡ್ತಿದ್ದು ಆಗ ಭಾರಿ ಜಂಪ್ ಮಾಡ್ತಲ್ಲ ಇದು ಅಲ್ಲ.
ಸರ. ಹೋಗತ್ರಿ ಅದು ಐದು ನಿಮಿಷ ಹೋಗತ್ರಿ.
ಭಾರಿ ಸ್ಪೀಡ್ ಐತ್ರಿ ಸರ.
ಹ್ಞೂ ಬರೋಬ್ಬರಿ ಜಂಪ್ ಮಾಡ್ತಲ್ಲ ಇವನು. ಅದು ಹಿಡ್ ಹಿಡಿಯೋದಕ್ಕೆ ಸ್ವಲ್ಪ ರ್ಯಾಶ್ ಮಾ.
ಹಿಡಿಯೋದು ಆಗಲ್ರಿ ಸರ್, ಓಡ್ ಹೋಗಿ
ಹತ್ತ ತಡೆಯದ
ಓಕೆ ನೋಡ್ರಿ ಸ್ನೇಹಿತರೆ,
ಸರ್. ಈ ಕಡೆ ಬರ್ರಿ ಸರ್, ನೀವು ಈ ಕಡೆ.
ಬಂತು ಯು ಕೆ ಡಿ ಉಡಾಳ.
ಹಗ್ಗ ಉಚ್ಚಿದ್ದೆ
ಹ್ಞೂ
ಭಾರಿ ದಮ್ಮತ್ತು ಹೋತು, ಭಾರಿ ಫಾಸ್ಟ್ ಬಂತಿದು ಹೋರಿ ಸ್ವಿಮ್ ಮಾಡ್ಕ್ಯಂತ.
ಹಗ್ಗಲಿ.
ತಮ್ಮ ಭಾರಿ ಫಾಸ್ಟ್ ಬಂತಲ್ಲ ಇದು ಅದಕ್ಕಿಂತಾನು.
ಹ್ಞೂ ರೀ, ಸ್ಪೀಡ್ ಐತ್ರಿ ಹೋರಿ ಇದು, ಅದಕ್ಕಿಂತ ಸ್ಪೀಡ್ ಐತ್ರಿ.
ಹಾಂ ಸ್ಪೀಡ್ ಐತಿ. ಹ್ಞೂ ರನ್ನಿಂಗ್ನಾಗೂ ಸ್ಪೀಡ್ ಐತಿ ಅಂತೀರಿ.
ಎಲ್ಲದ್ರಾಗ ಸ್ಪೀಡ್ ಐತ್ರಿ ಸರ್, ರನ್ನಿಂಗ್ನಾಗ ಸ್ಪೀಡ್ ಐತ್ರಿ, ತಾಲೀಮ್ನಾಗ ಸ್ಪೀಡ್ ಐತ್ರಿ,
ಹ್ಞೂ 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 ರನ್ನಿಂಗ್ನಾಗ ಭಾರಿ ಐತೆ ಹಂಗಾರ. ಹ್ಞೂ ಹ್ಞೂ ನೆಕ್ಸ್ಟ್ ಮತ್ತು ಮಲ್ಲೂರು ಹಬ್ಬ ಮುಗಿದ್ಮೇಲೆ ಯು ಕೆ ಡಿ ಉಡಾಳ ಅಂತ ನಾಮಕರಣ ಮಾಡೋ ಉದ್ದೇಶ ಐತಿ ನಿಮ್ದು ಹಂಗಾರೆ.
ಭಾರಿ ಸ್ಪೀಡ್ ಐತ್ರಿ. ಉಡಾಳನ್ನ ಏರ್ತ. ಹ್ಞೂ ರೀ, ಐತ್ರಿ ಸರ್, ಐತಿ
ಓಕೆ. ಹ್ಞೂ ತಮ್ಮ ಹೇಳಪ್ಪ, ಏನು ಪ್ರಾಕ್ಟೀಸ್ ಅಂದೆ ಏನೋ ಹೇಳತ್ತಿದ್ದಿ?
ಸರ. ಪ್ರಾಕ್ಟೀಸ್ ಅಂದ್ರೆ ಫಸ್ಟಿಗೆ ಭಾಳ ಕಷ್ಟಪಟ್ಟವ್ರಿ.
ಹ್ಞೂ
ಪ್ರಾಕ್ಟೀಸ್ ಮಾಡ್ಸೋ ಹೊತ್ನ್ಯಾಗ ಅವು ಈ ಕಡೆ ಬರ್ತದಿಲ್ಲ ರೀ, ಬಾರ್ಕೆಲ್ ಹಿಡ್ಕೊಂಡು ಸೈಡಿಗೆ ದಂಡಿ, ಹ್ಞೂ ದಂಡಿ ಮೇಲೆ ದಂಡಿ ಮೇಲೆ ಕೈ ಹಿಡ್ಕೊಂಡು ಓಡ್ಸ್ಯಂತ ಓಡ್ಸ್ಯಂತ ಬಂದು ಏನೋ ಪ್ರಾಕ್ಟೀಸ್ ಮಾಡ್ಸಿರಿ.
ಹ್ಞೂ ನೀ ಹೆಂಗೆ ಆತ ಆಗಲೇ ಹೆಂಗೆ ಮಾತಾಡೋದಿದ್ದಿಲ್ಲ ಅದೇ ನಮೂನಿನ ಮಾತಾಡು ಫ್ರೀಯಾಗಿ. ಹ್ಞೂ
ಭಾಳ ಕಷ್ಟಪಟ್ಟವ್ರಿ.
ಹ್ಞೂ
ಈಗ ಎಷ್ಟೊತ್ನಾಗ ಬಂದುಬಿಟ್ರೆ ಸೀದಾ ಬರ್ತಾರೆ, ಒಬ್ಬರ ಬಂದ್ರೆ ಬಿಡ್ಬೋದು ರೀ.
ಹ್ಞೂ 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 ಹ್ಞೂ
ಅವ ನಾಲ್ಕೈದು ಮಂದಿ ಬಂದು ಬಿಡ್ತಿದ್ವಿ ರೀ ಸರ.
ಹ್ಞೂ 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 ಮುಂಚೆ ಅವಾಗ ಹಿಂಗೆ ಹಾರ್ದಂಗೆ ಹಿಂಗೆ ಇದು ಮಾಡ್ದಂಗೆ ಮಾಡ್ತಿದ್ದಿಲ್ಲ ನೀವು, ತಯಾರಿ ಮಾಡಿರಂಗೆ.
ಈಗ ಒಬ್ಬರ ಬಂದುಬಿಟ್ರೆ ಆರಾಮ್ ಬರ್ತಾವ್ರಿ ಈ ಕಡೆಗೆ. ಹಿಂಗೆ ಹಾರ್ತದಿಲ್ಲ ರೀ ಸರ್, ಹಾರ್ತದಿಲ್ಲ ರೀ ಸರ್.
ಹ್ಞೂ
ಹ್ಞೂ ರೀ, ನಾವು ಹಾರ್ಸೋದು ಕಲ್ಸಿ ಮೇಲೆ ಹಾರಕತ್ತೀವಿ ರೀ. ಫಸ್ಟಿಗೆ ಏನೋ ರೂಢ ಆದದಿಲ್ಲ ರೀ ಅವಕ್ಕೆ.
ಹ್ಞೂ ಹ್ಞೂ
ಹಚ್ಚಕ್ಕೆ ಒಂದು ಹಗ್ಗ ಈಚೆಗೆ ಎರಡು ಸರ್ವಿ ಹೆಚ್ಚಿಂದ ಹಾರ್ಸೋದು ರೂಢ ಮಾಡಿದ್ವಿ ರೀ ಸರ್.
ಹ್ಞೂ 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 ಆಮೇಲೆ ಕಡೆಗೆ ಹಾರಕ್ಕೆ ಚಾಲೂ ಮಾಡಿದ್ವು.
ಆಮ್ಯಾಗ ಕಡೆ ಹಾರಕತ್ತಿದ್ವಿ ರೀ ಅವು. ಹ್ಞೂ ರೀ ಸರ್. ಹ್ಞೂ ರೀ.
ಹ್ಞೂ ಮತ್ತೇನಪ್ಪ ನಾಗರಾಜ, ನಾಗರಾಜ ಇಲ್ಲೇ ಕಟ್ಟದ ಈಗ ನೆಕ್ಸ್ಟ್ ಏನೀಗ ಕೆಲಸ?
ಏ ಹೋಗಂತರಿ. ಹಾಂ ಸರ್. ಏ ಡೆಕೋರೇಷನ್ ಮಾಡಿದ್ರಿ ಸರ್.
ಡೆಕೋರೇಷನ್. ಓಕೆ, ಡೆಕೋರೇಷನ್ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ ಸರ್.
ಈಗ ಏನು ಎಲ್ಲ ಹೋದವ ಸಾಮಾನು ನೀವು ಪ್ರತಿ ಸತಿ ಡೆಕೋರೇಷನ್ ಮಾಡೋವಂಥವು?
ಹಾಂ, ಓಸ್ ಎಲ್ಲ ಅದಾವ್ರಿ ಸರ್.
ಹಾಂ ಹಾಂ ಎಂಥದ್ದು ನಿಮ್ದು ಚಟ್ಟಿ ಗಿಟ್ಟಿ ಏನಾರ ಕಟ್ತೀರಾ?
ಚಟ್ ಇಲ್ಲ ರೀ, ಬಕ್ಕಾರಿ ಇದು ಬಕ್ಕಾರಿ.
ಹಾಂ ಬಕ್ಕ ಬಕ್ಕ ಮತ್ತೇನೇನು ಬರ್ತೈತಿ ಬಕ್ಕ ಅಂದ್ರೆ?
ಕೊಬ್ಬರಿ ಕೊಬ್ಬರಿ ಆಮೇಲೆ ಕಡೆ ಕೊ ಮಕಾಡ, ಆಮೇಲೆ ಕಡೆಗೆ ಇದು ರೀ ಕೊದಂಡಿ ಕೊಬ್ಬರಿ ಸರ, ಚೆಮ್ಮಿನ ಸರ ಓಸ್ ಹಾಕ್ತೇವೆ ರೀ.
ಹ್ಞೂ ಹಾಂ ಹಾಂ ಹ್ಞೂ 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 ಓಕೆ.
ಹ್ಞೂ ಹಾಂ ಮುಟ್ಟ ಇಲ್ಲ.
ಭಾರಿ ರಾಶಿ ಐತೆ. ಈಗೇನು ಶ ಚಲೋನಾ ಏನು ಹೋಗ್ಯಾರ ತೊಗೊಂಬರಕ?
ಹಾಂ ಸ್ಟಾರ್ಟ್ ರೀ. ಹಾಂ ರೀ ಸರ್, ಹೋಗ್ಯಾರ
ಓಕೆ. ಈಗ ಎಷ್ಟು ಪ್ರೀತಿ ನಿಮಗೆ ಉಕ್ಕುಂದ್ ಕರಿಯ ಅಂದಮೇಲೆ?
ಸರ. ನಾವು ನಮ್ಮ ಅಪ್ಪನ ಹಂಗೆ ನೋಡ್ಕೊಂತೇವಲ್ಲ ರೀ ಸರ, ಒಂದೇ ತಂದೆ ನೋಡ್ಕೊಂಡು ಹಂಗೆ ನೋಡ್ಕೊಂತೇವೆ ಸರ್.
ಹಾಂ, ಹೆಂಗೆ ನೋಡ್ಕೊಂತೀರಿ?
ಒಂದೇ ತಂದೆ ನೋಡ್ದಂಗೆ ನೋಡ್ಕೊಂತೇವೆ ಸರ್.
ಒಂದೇ ತಂದೆ ನೋಡ್ಕೆ ಹೆಂಗೆ ನೋಡ್ಕೊಂತೀರಿ?
ಹ್ಞೂ ರೀ ಸರ್.
ಓಕೆ. ನೋಡ್ರಿ ಸ್ನೇಹಿತರೆ, ಅಷ್ಟು ಕಾಳಜಿ ಮಾಡಿರಿ ಇದಕ್ಕೆ.
ಹ್ಞೂ ರೀ ಸರ್.
ಹಾಂ, ಯಾವುದಕ್ಕೂ ಕಮ್ಮಿ ಮಾಡಿಲ್ಲ.
ಯಾವ್ದಕ್ಕೆ ಇಲ್ಲ ರೀ ಸರ್.
ಹ್ಞೂ ಹ್ಞೂ
ಅದು ಏನು ತಿಂತೈತೆ ಅದ ಮೇವು ರೀ, ಎಲ್ಲ ಅದ ರೀ.
ಅದೇನು ಮುಟ್ತತಿ ಅದ. ಹಾಂ ಹಾಂ ಏನಪ್ಪ, ಒಂದು ಮನಿ ಮಗ, ಒಂದು ಮನಿ ಹುಡುಗ, ತಮ್ಮ, ಹ್ಞೂ ರೀ, ಒಬ್ಬ ಮನಿ ಸದಸ್ಯ, ನಮ್ಮ ಮನಿ ಹುಡುಗ ಅನ್ನೋ ಲೆಕ್ಕಕ್ಕೆ ಅದು ಏನು ಮುಟ್ತತಿ ಅದಕ್ಕೆ ಅಷ್ಟು ಕಾಳಜಿ ಮಾಡಿ.
ಅದ ತಿಂದದ್ದ ಬೂಪ್ ರೀ. ಹ್ಞೂ ರೀ. ಮಗಗಂತೂ ಹೆಚ್ಚಿಗೆ ನೋಡ್ಕೊಂತೇವ್ರಿ ಸರ್. ಮಗ ಅಂದ್ರೆ ನಾ ಅಷ್ಟು ಬರ್ತೈತಲ್ರಿ ಸರ, ಮಗಗಂತೂ ಹೆಚ್ಚಿಗೆ ನೋಡ್ಕೊಂಡಂಗೆ ನೋಡ್ಕೊಂತೀವಿ ರೀ.
ಹ್ಞೂ. ಆಮೇಲೆ ಈಗ ಹೋರಿ ಹಬ್ಬ ನೀವು ಮಾಡೋ ಉದ್ದೇಶ ಏನು? ಮೇನ್ ಹಬ್ಬ ಮಾಡ್ಬೇಕು, ನಾವು ಪ್ರೀತಿ ವಿಶ್ವಾಸಕ್ಕೆ ಅಷ್ಟೇ ಮಾಡ್ಬೇಕು ಅಥವಾ ಪ್ರೈಸ್ ಮಾಡ್ಬೇಕು?
ಇಲ್ರಿ ಸರ, ನಮಗೇನು ಹಬ್ಬದ ಅದಲ್ರಿ ಸರ,
ಹ್ಞೂ
ಮಾಡದ್ರಿ, ಪ್ರೈಸ್ಗಂತ ಮಾಡಂಗಿಲ್ಲ.
ಹ್ಞೂ
ನಾವು ಪ್ರೈಸ್ ಒಟ್ಟ ಮಾಡಲ್ರಿ ಸರ. ಬ್ರ ಪ್ರೀತಿ ವಿಶ್ವಾಸ ಜನ ಹಾಕ್ಬೇಕಂದ್ರೆ ಹಬ್ಬಕ್ಕೆ ಅವತ್ತು ರಾತ್ರಿ ಎಷ್ಟತ್ರ ಅಲ್ಲಿ ಸರ ಹೇರತ್ತಿರ್ಬೇಕು ರೀ.
ಹ್ಞೂ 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 ಹ್ಞೂ
ಆಮ್ಯಾಗ ಕಡೆ ಮಂದಿ ನೋಡಿ ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅನ್ನಂಗಿಲ್ಲ ರೀ ಸರ.
ಹ್ಞೂ ಹಾಂ ಹಾಂ ಒಟ್ಟು ಏನಪ್ಪ, ನಿಮಗೆ ಪ್ರೈಸ್ ಗೀಸ್ ಅನ್ನೋದಿಲ್ಲ, ನಿಮ್ಮ ಖುಷಿಗೆ ನಿಮ್ಮ ಸಂತೋಷಕ್ಕೆ ನೀವು ಹಬ್ಬ ಮಾಡ್ಬೇಕು, ನಮ್ಮ ಹೋರಿ ಚೆನ್ನಾಗಿ ಅಖಾಡದಾಗ ಓಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ
ನಮ್ಮ ತಕ್ಕ ಮಟ್ಟಿಗೆ ನಾವು ಮಾಡ್ತೇವೆ ರೀ ಸರ್. ಇಲ್ರಿ ಸರ. ಹ್ಞೂ ರೀ ಸರ್. ಹಾಯ್ ಬಾಡ್ದ್ರಿ ಹಂಗೆ ರೀ.
ಆಸೆ ಪಡಲ್ಲ. ಹಾಂ ಹ್ಞೂ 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 ನಿಮ್ಮ ಸಂತೋಷಕ್ಕೆ.
ಹ್ಞೂ ರೀ ಸರ. ಮಂದಿ ಸಾವಿರ ಹೇಳಿದ್ರೆ ನಾವು ಕೇಳ್ರಿ, ನಮ್ಮ ಊರಿ ಮಾತು ನಾವು ಕೇಳ್ತೇವೆ ರೀ.
ಹ್ಞೂ ರೀ. ಓಕೆ.
ಆ ಕಡೆ ತಾಕತ್ರಿ.
ಅಡ ಅಖಾಡ. ಓಕೆ, ಹೋರಿ ತಕ್ಕತ್ತ ಅಖಾಡ ತಕ್ಕತ್ತಂದ್ರೆ. ಓಕೆ.
ಇದು ಕಟ್ರ ಕಟ್ ನಡ್ಕಂತ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಉಕ್ಕುಂದ್ ಕರಿಯ ಹೋರಿಗೆ ಈಗ ಇವರು ಡೆಕೋರೇಷನ್ ಮಾಡಾಕತ್ತಾರ. ಪ್ರಜ್ವಲ, ಏನು ಶುರುನಾ ಈಗ ಡೆಕೋರೇಷನ್?
ಹ್ಞೂ ರೀ, ಸ್ಟಾರ್ಟ್ ರೀ.
ಚಲೋ ಮಾಡ್ರಿ, ಚಲೋ ಮಾಡ್ರಿ.
ಡೆಕೋರೇಷನ್ ಮಾಡ್ತೇವೆ ರೀ. ಹ್ಞೂ ರೀ ಸರ್.
ಅಲ್ಲೇ ಏನ ಅಂತಂದ್ರಲ್ಲ ನೀವು, ಚಟ್ ಕಟ್ತೀರಿ ಅನ್ನೋದಕ್ಕೆ ಏನ ಕಟ್ತಾನೆ ಅಂದ್ರಲ್ಲ?
ಈ ಟೇಪ್ ಕಟ್ತೇವೆ ರೀ ಸರ್.
ಟೇಪ್ ಕಟ್ತಾವ್ರಿ.
ಮಕ್ಕ ಬಕ್ಕ ಬಕ್ಕ ಗಗ್ರಿ ಗಗ್ರಿ ಹೋರಿ ಬಕ್ಕ ಬಕ್ಕ ಕಟ್ಟೋದು.
ಬಕ್ಕ ರೀ, ಬಕ್ಕ ಹೋರಿ, ಗಗ್ರಿ ಹೋರಿ ಸರ್. ಹ್ಞೂ ರೀ. ಹೊಸ್ದಾಗ್ ಕೊಬ್ಬರಿ ರೀ, ಮೈಲೆಲ್ಲ ಮೈ ಮೇಲೆ ಕೊಬ್ಬರಿ ಕಟ್ತೇವೆ ರೀ, ಅಣಪಾಟ್ ಕಟ್ತೇವೆ ರೀ, ಕೊಳ್ಳ ಕಟ್ತೇವೆ ರೀ ಸರ.
ಹಾಂ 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 ಹ್ಞೂ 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 ಇದು ಇದು ಹೌದಾ, ಇದು ಬಕ್ಕ?
ಹತ್ ಹ್ಞೂ ರೀ, ಪಕ್ ಬಕ್ಕ ರೀ ಇದು.
ಹಾಂ ಹಾಂ
ಟೇಪ್ ಕಟ್ಟಕತ್ತಾವ್ರಿ.
ಟೇಪ್.
ಹ್ಞೂ ರೀ ಸರ್, ಟೇಪ್ ಕೊಳ್ಳ ರೀ, ಕೊಳ್ಳ ರಿಬ್ಬನ್.
ಓಕೆ, ಟೇಪ್ ಅಂದ್ರೆ ಅದು ಈಗ ನೀವು ಕಟ್ಟಿದ್ರಲ್ಲ ಅದು ಟೇಪ್ ಅದ.
ಹ್ಞೂ,
ಹ್ಞೂ ರೀ.
ಹ್ಞೂ ಹ್ಞೂ ಇದು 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 ಹಾಂ
ಇದು ಟೇಪ್ ರೀ.
ಇದು ಟೇಪ್.
ಹಾಂ ಇದು ಟೇಪ್.
ಹ್ಞೂ ರೀ ಸರ್.
ಇದಾದ್ಮೇಲೆ ಮತ್ತೆ ನೆಕ್ಸ್ಟ್ ಕೊಬ್ಬರಿ ಕೊಬ್ಬರಿ ಆಮೇಲೆ ಇವ್ ಕಟ್ತೀರಾ ಗೆಜ್ಜಿ?
ಕೊಬ್ಬರಿ ಸರ್. ಹ್ಞೂ ರೀ ಸರ್. ಕೊಬ್ಬರಿ ಆಮ್ಯಾಕ ಕಡೆ ಗೆಜ್ಜೆ ಸರ ರೀ.
ಹ್ಞೂ, ಗೆಜ್ಜೆ ಸರ.
ಹ್ಞೂ ರೀ ಸರ್, ಗೆಜ್ಜೆ ಸರ ಕಟ್ತೇವೆ ರೀ, ಅಣಪಾಟ್ ಕಟ್ತೇವೆ ರೀ ಸರ.
ಹ್ಞೂ ಹ್ಞೂ
ಆಮ್ಯಾಕ ಕಡೆಗೆ ಇದನ್ನ ಕಾಲ್ಗೆಜ್ಜೆ ಕಟ್ತೇವೆ ರೀ,
ಹ್ಞೂ
ಮಕಡ ಹಾಕ್ತೇವೆ ರೀ ಸರ.
ಹ್ಞೂ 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 ಹೆಂಗ ಪರ್ಫಾರ್ಮೆನ್ಸ್ ಲೆಕ್ಕಕ್ಕೆ ಎಲ್ಲೆಲ್ಲಿ ಯಾವ ಯಾವ ಊರಿನ ಹಬ್ಬಕ್ಕೆ ಬಿಟ್ಟಿರಿ ಇದನ್ನ?
ಏನು ರಣಮಿನ ಹಬ್ಬಕ್ಕೆ ಬಂತ್ರಿ ಸರ.
ಹ್ಞೂ
ಆಮೇಲೆ ಕಡೆ ಕಲ್ಯಾದೇವ್ರ ಹಬ್ಬಕ್ಕೆ ಹೋಗಿತ್ರಿ ಸರ್.
ಹ್ಞೂ
ಮಲ್ಲೂರ್ ಮಲ್ಲೂರ್ ಹಬ್ಬನ ಮೂರು ಸಲ ಮಾಡೈತ್ರಿ ಸರ್.
ಹ್ಞೂ
ಮೂರು ನಾಲ್ಕು ಸಲ ನಾಲ್ಕು ಸಲ ಬಿಟ್ಟಿದ್ರಿ. ವರ್ಷಕ್ಕೆ ಒಂದು ನಾಲ್ಕು ಸಲ ಬಿಟ್ರೆ ನಾಲ್ಕು ಸಲನೂ ಪಾಸ್ ಆಗೈತ್ರಿ ಸರ್.
ನಾಲ್ಕು ಸರನು ನಾಲ್ಕು.
ನಮ್ಮ ಮನೆ ಬಂದು ತಿರುಗಿರಿ ಸರ, ಇಂಥ ತೆಲ್ ಒಂದು ಥರನ ಕೊಬ್ಬರಿ ಕೊಟ್ಟು ಬಂದಲ್ರಿ ಸರ್.
ಹ್ಞೂ ಹ್ಞೂ ಹಾಂ
ನಿಯತ್ತೆಲ್ಲ ಹಬ್ಬ ಮಾಡ್ತೇವ್ರಿ ಸರ. ಇನ್ನೇನು ಹಬ್ಬ ಮಾಡ್ತದ್ರಿ ಸರ್ ಅವ್ರಿ, ನಮ್ದು ಏನಲ್ರಿ.
ಹ್ಞೂ
ಮ್ಯಾಲೆ ದೇವ್ರ ಹೆಂಗೆ ಮಾಡ್ತಾನ್ರಿ ಸರ್, ಹಬ್ಬ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ ನೆಟ್ಟ ಪ್ರೈಸ್ ಕೊಡಲ್ರಿ ಸರ.
ಹೌದು ಹೌದು.
ದೊಡ್ಡ ದೊಡ್ಡ ಹೋರಿ ಫಿಕ್ಸಿಂಗ್ ಆಗಿರ್ತಾವ್ರಿ ಸರ್.
ಹ್ಞೂ
ನಮ್ಮಂಥ ಬಡವ್ರಿಗೆ ಯಾರು ಎಬ್ಸೋದಲ್ರಿ ಸರ್.
ಹ್ಞೂ ಕಷ್ಟಪಟ್ಟು ನೀವು ಇದನ್ನ ತಾಲೀಮ್ ಕೊಟ್ಟು ತಯಾರಿ ಮಾಡಿರ್ತೀರಿ.
ಕಷ್ಟಪಟ್ಟು ಸರ, ಹ್ಞೂ ರೀ, ತಾಲೀಮ್ ಕೊಟ್ಟು ಜೀವ ಮೇಲೆ ಒಬ್ರು ಕೊಬ್ರಿಲ್ದ ನಮಗೆ ಇಲ್ದ ಊಟಕ್ಕೆ ರೀ ಸರ. ಬಾಯ್ಲದ ಮೇಲೆ ಮಾಡ್ದೇವ್ರಿ ಅಂದ್ರೆ ನಮ್ಮ ಮ್ಯಾಲೆ ಕಮಿಟಿಯರ್ನ ನೀನು ಏನು ಇದನ್ನ ಮಾಡಲ್ರಿ ಸರ್.
ಹ್ಞೂ ಹ್ಞೂ ರೀ. ಓಕೆ.
ನಿಯತ್ತೆಲ್ಲ ಹಬ್ಬ ಮಾಡ್ರಿ, ಕಾಲ್ ಇಲ್ರಿ ಸರ್.
ಹ್ಞೂ ರೀ.
ಆಮೇಲೆ ಕಡೆಗೆ ಪ್ರೈಸ್ ಸಣ್ಣದ್ ಕೊಟ್ಟೆ ಅದನ್ನ ಕೊಟ್ಟೆ ಮಾಡ್ತಾರೆ ಸರ್.
ಹ್ಞೂ ರೀ.
ಹಬ್ಬ ನೋಡಿ ಕೊಡಲ್ರಿ ಸರ್ ಇವಾಗ ಏನ್ ಮಾಡ್ರಿ.
ಹಂಗ ನಿಮಗೆ ಸಮಾಧಾನ ಮಾಡಾಕ.
ಹ್ಞೂ ರೀ.
ಹ್ಞೂ
ಇಂಥ ಊರಿಗೆ ರೀ ಅಂತಿಂತ ಬೇಕಂತ ಪ್ರೈಸ್ ಕೊಡ್ತಾರೆ. ಪ್ರೈಸ್ ಅನ್ನ ಹಬ್ಬ ಮಾಡಲ್ರಿ ಸರ್.
ಹ್ಞೂ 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 ರೀ.
ನಮ್ಮ ಪ್ರೀತಿ ಅಭಿಮಾನಕ್ಕೆ ಹಬ್ಬ ಮಾಡ್ತೇವ್ರಿ ನಾವು.
ಹ್ಞೂ ರೀ. ಓಕೆ.
ಖುಷಿ ನಮ್ ಖುಷಿ ರೀ. ಹೊಲನೂ ಹೊಡಿತೈತ್ರಿ ಸರ, ಎಲ್ಲಾ ಮಾಡ್ತೈತ್ರಿ, ಹಬ್ಬನೂ ಮಾಡ್ತೈತ್ರಿ ಸರ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ನಾವು ಪ್ರೈಸ್ ಹೊಡಿಬೇಕಂದ್ ಹೋರಿ ಕಟ್ಟೋದಲ್ರಿ.
ಪ್ರೈಸ್ ಅಂದ ಕಟ್ಟದಾಗಿದ್ರಿ ಸರ ಎಷ್ಟೊತ್ತಿಗೆ ದೊಡ್ಡದ ಕೊಡ್.
ಹ್ಞೂ ರೀ. ಅದ ರೀ. ಜಮಾಲ್ ಅಣ್ಣಾರ, ಈಗ ಏನು ಕಟ್ಟಾಕತ್ತೀರಿ ಅದಕ್ಕೆ? ಇದಕ್ಕೆ ಕೋಡಿಗೆ ಹಣೆಪಟ್ಟಿ ಏನ್ರಿ ಅದು?
ಹಣೆಪಟ್ಟಿ ರೀ.
ಹ್ಞೂ ರೀ ಸರ್.
ಹಣೆಪಟ್ಟಿ ಅಂತ ನೋಡ್ರಿ ಸ್ನೇಹಿತರೆ, ಹಣೆಪಟ್ಟಿ.
ಪ್ರೈಸ್ ಹೊಡೆದಾಗಿದ್ರಿ ಅವು ಎಷ್ಟು ಬೇಕಾ ಸಾಲಿಡ್ ಪ್ರೈಸ್ ಹೊಡಿತಿದ್ವಿ ರೀ.
ಹ್ಞೂ ರೀ. ಅಂತ ಒಳ್ಳೆ ನಿಯತ್ತಿಲ್ ಹೊಡಿಬೇಕು,
ನಿಯತ್ತಲ್ಲಿ ಹೊಡಿಬೇಕಂತ ನಮ್ಮ ಆಸೆ ರೀ.
ಹ್ಞೂ ರೀ.
ಆದ್ರೆ ಅದು ನಿಯತ್ತಿಲ್ ಹೊಡ್ಯಾಕ ಆಗವಲ್ದು.
ಆಗೋದಲ್ರಿ.
ಹ್ಮ್, ಆಗೋದಿಲ್ಲ.
ಅವೆಲ್ಲ ಫಿಕ್ಸಿಂಗ್ ಆಗ್ಬಿಟ್ಟಿರ್ತಾವ್ರಿ.
ಹ್ಮ್, ಏನಪ್ಪಾ ಜನ ನಮ್ಮ ಹೋರಿ ಹೆಂಗ್ ಹೊಡಿತಿ ಅನ್ನೋದು ಅದು ಜನ ನೋಡಿ ಅವರ ಮನಸ್ಸಿನಾಗ ಅದು ತೀರ್ಮಾನ ಮಾಡ್ಕೊಂಡ್ರೆ ಮುಗೀತಲ್ಲಿ.
ಹ್ಞೂ ರೀ ಸರ್.
ಚಲೋ ಹೋರಿಯಪ್ಪ ಇದು, ಚಲೋ ಓಡ್ತತಿ ಒಳ್ಳೆ ಚೆನ್ನಾಗಿ ಅಂತಂದು.
ಹ್ಞೂ ರೀ. ಹ್ಞೂ ರೀ ಸರ್.
ಭಾಳ ಹಟ್ಟಿ ಹಬ್ಬದ ಮೇಲೆ ಭಾಳ ಜೀವ್ರ ನಿಮ್ಗೆ.
ಏ ಭಾಳ ಜೀವ ಅನ್ನೋದೇನ್ರಿ, ಹಬ್ಬಕ್ಕಿಂತ ಹೆಚ್ಚು ಹಬ್ಬದವ್ರಿ ಇಲ್ರಿ.
ಹಾ, ಏನ್ ಸಣ್ಣರಿದ್ದಾಗಿಂದನು ಹಟ್ಟಿ ಹಬ್ಬದ ಭಾರಿ ಕ್ರೇಜ್ ನಿಮಗೆ?
ಹ್ಞೂ ರೀ, ಚೆನ್ನಾಗಿದ್ದಂಗೆ
ಹ್ಞೂ ರೀ. ಇದೇನ್ ತಮ್ಮಂದ್ರಿ ಈಗ? ಕೊಬ್ಬರಿ, ಕೊಬ್ಬರಿ ಸರ.
ಕೊಬ್ಬರಿ ಸರ, ಕೊಬ್ಬರಿ. ಹ್ಞೂ ರೀ.
ಓಕೆ, ಕೊಬ್ಬರಿ ಸರ ಅಂತ ನೋಡ್ರಿ ಅಣ್ಣ. ಇದು ಏನೀಗ ಹಟ್ಟಿ ಹಬ್ಬದಾಗ ಈಗ ಪ್ರತಿಯೊಂದು ಹಟ್ಟಿ ಹಬ್ಬ ಅನ್ನೋದ್ಕಿನ ಈಗ ಹೋರಿ ಅಲಂಕಾರ ಅನ್ನೋದ್ಕಿನ ಅವ್ರ ಪೀಪಿ ಕಟ್ಲಿ, ಚಟ್ ಕಟ್ಲಿ, ಮಕಡ ಒಟ್ಟು ಏನದು ಬಕ್ಕ ಬಕ್ಕ ಬಾ ಬಕ್ಕ ಹಾಕ್ಲಿ, ಆಮೇಲೆ ಏನ್ ಮಾಡಿದ್ರು ಫಸ್ಟ್ ಡೆಕೋರೇಷನ್ ಅನ್ನ ಲೆಕ್ಕದಾಗ ಫಸ್ಟ್ ಕೊಬ್ಬರಿನ ಬರೋದು ಮೇನ್.
ಹ್ಞೂ ರೀ ಸರ್. ಹ್ಞೂ ರೀ ಸರ್. ಹ್ಞೂ ರೀ. ಬಕ್ಕ ರೀ, ಗಗ್ರಿ. ಹ್ಞೂ ರೀ ಸರ್. ಹ್ಞೂ ರೀ.
ಕೊಬ್ಬರಿ
ಫಸ್ಟ್ ಕೊಬ್ಬರಿ ಮೇನ್ ಇರೋದು ಕೊಬ್ಬರಿ ಹೋರಿ ಅನ್ಸತ್ತಲ್ರಿ, ಕೊಬ್ಬರಿ ಮೇನ್ ಬರೋದ್ರಿ.
ಕೊಬ್ಬರಿ ಹೋರಿ ಅಂತಂದ್ ಏನದು ಕೊಬ್ಬರಿದ ಏನಂತ ಪಾತ್ರ ಈ ಕೊಬ್ಬರಿ ಈ ಇದ್ರಾಗ ಹಟ್ಟಿ ಹಬ್ಬದಾಗ ಅಂತ?
ಈಗ ಹೆಂಗಂದ್ರಿ ಸರ, ಹೋರಿ ಮೇಯ್ಸಿರ್ತಾರ್ರಿ ರೈತರು ಎಲ್ಲಾರು ಹೋರಿ ಮೇಯ್ಸಿ ಅವ್ರಿಗೆ ಒಂಥರ ಕ್ರೇಜ್ ರೀ ಇದು.
ಹ್ಮ್ ಹ್ಮ್ ಹ್ಮ್
ನನ್ನ ಹೋರಿ ಹಬ್ಬದ ಕೊಬ್ಬರಿ ಕಟ್ಕೊಂಡು ಹಂಚಿ ಕೊಬ್ಬರಿ ಯಾರ ಕೈ ಕುಳ್ದಂಗೆ ಹೋದೆ ಅಂದ್ರ ಅದೊಂಥರ ಕ್ರೇಜ್ ರೀ
ಹಾಲು ಬನಾಗಿನ ಕೊಬ್ಬರಿ ಎಣ್ಸ್ಕೊಂಡ್ರಿ.
ಹಾ ಹಾ ಅಂದ್ರ ಈ ಹೋರಿ ಹಬ್ಬದಾಗ ಕೊಬ್ಬರಿ ಹರಿಬೇಕು, ಹೋರಿ ಹಿಡಿದು ಕೊಬ್ಬರಿ ಹರಿದ್ರನ ಆ ಹೋರಿ ಹಿಡ್ದಾರ ಅಂತಂದು ನಿಯತ್ತಲ್ಲಿ.
ಹಬ್ಬದಾಗ ರೀ. ಕೊಬ್ಬರಿ ರೀ. ಹ್ಞೂ ರೀ, ಕೊಬ್ಬರಿ ಹರಿಬೇಕ್ರಿ. ಕೊಬ್ಬರಿ ಹರಿದೆ ಅಂದ್ರೆ ಅದು ನಿಯತ್ತೆಲ್ಲ ಹಬ್ಬ ರೀ ಸರ. ಕೊಬ್ಬರಿ ಹರಿಯೋದು ಕೈ ಹಾಕಿ ಕೈ ಬಿಟ್ಟೆ ಅಂದ್ರೆ ಅದು ಹಬ್ಬ ಅಲ್ರಿ ಸರ್.
ಹಾ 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 ಕೊಬ್ಬರಿ ಹರಿದ್ರನ ಅದ ಹಿಡ್ದಾರ ಅಂತಂದ್ ಅದಕ್ಕೆ ಇದಾಕತಿ.
ಕೊಬ್ಬರಿ ಹರಿಲೇಬೇಕ್ರಿ, ಹರಿದ್ರ ಹಬ್ಬ ರೀ ಅದು. ಹ್ಞೂ ರೀ. ಹ್ಞೂ ರೀ.
ಹಾ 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 ಸರಿ ರೀ. ಮೇನ್ ಇರೋದ ಈ ಹಬ್ಬದಾಗ ಕೊಬ್ಬರಿ ಇದು, ಕೊಬ್ಬರಿ.
ಕೊಬ್ಬರಿ ಸರ್. ಇವು ಡೆಕೋರೇಷನ್ ಎಲ್ಲ ಏನೋ ನೋಡಲ್ರಿ, ಮೇನ್ ಕಟ್ಟೋದ ಕೊಬ್ಬರಿ.
ಹಾ, ಇವು ಏನು ಹೋರಿ ಚಂದ ಕಾಣಕ್ ಅಷ್ಟ, ಎಲ್ಲದಕ್ಕಿಂತ ಕೊಬ್ಬರಿ ಮೇನ್ ಇಂಪಾರ್ಟೆಂಟ್.
ಹ್ಞೂ ರೀ. ಇನ್ನೇನು ಕೊಬ್ಬರಿ ಮೇನ್ ರೀ ಸರ್ ಊರಿಗೆ. ಹ್ಞೂ
ಸರಿ ರೀ. ಓಕೆ, ಕಟ್ಟಿದ್ರೆ ಕೊಬ್ಬರಿನ.
ಹ್ಞೂ ರೀ ಸರ್.
ನೆಕ್ಸ್ಟ್ ಮತ್ತೆ ಇನ್ನೇನು ಉಳದತ್ರಿ ಇನ್ನು ಡೆಕೋರೇಷನ್ ಈಗ ಏನ್ರಿ?
ಇನ್ನೂ ಮ್ಯಾಲೆ ಐತ್ರಿ ಸರ್. ಇನ್ನೂ ಮ್ಯಾಲೆ ಇದನ್ನ ಹಾಕ್ತಾರೆ ಸರ್, ಹೊಟ್ಟಿಗೆ ರೀ ಚೆಮ್ಮಿನ ಸರ ಹಾಕ್ತಾರೆ ರೀ.
ಏನ್? ಹಾ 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 ಚಮ್ಮಿನ ಸರ.
ಆಮೇಲೆ ಕಡೆಗೆ ಇದನ್ನ ಹಾಕ್ತಾರೆ.
ಹಾ ಹಾ ರೀ. ನೋಡ್ರಿ ಸ್ನೇಹಿತರೆ, ಇದು ಗೆಜ್ಜೆ ಸರ ಅಲ್ಲಿ ಬೆನ್ನಿಗೆ ಕಟ್ಟದ ಇದು.
ಹ್ಞೂ ರೀ. ಇನ್ನೊಂದು ಐತ್ರಿ, ಚೆಮ್ಮಿಗೆ ಹಾಕ್ತಾರೆ ರೀ, ಚೆಮ್ಮಿನ ಸರ ಹಾಕ್ತಾರೆ, ಅಲ್ಲಿಗೆ ಹಾಕ್ತಾರೆ.
ಹಾ ಹಾ ಎಲ್ಲಿಗೆ? ಹಾ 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 ಚೊಂಬಿಂದು.
ಹ್ಞೂ ರೀ. ಸೌಂಡ್ ಬರಂಗೆ ರೀ ಅದು.
ಓಕೆ.
ಹೋರಿ ಸ್ವಲ್ಪ ರಾವ್ ರಾವ್ ಆಕೈತ್ರಿ ಹೋರಿ, ಸಡನ್ಲಿ ರಾವ್ ಆಕೈತ್ರಿ.
ಓಡಿದ್ರ ಹಾಂ ಹಾಂ ಚಮ್ನ್ಯಾಗ ಏನು ಹಾಕಿರ್ತೀರಿ?
ಅವರ ಬಾಳ್ತಿರ್ತಾರೆ ಸರ್.
ಬಾಲ್ಸ್
ಹ್ಞೂ ರೀ. ಆ ಸ್ಪಿ ಇದಕ್ಕೆ ಸೌಂಡಿಗೆ ಹೋರಿ ಹ್ಞೂ ರೀ ರ್ಯಾಶ್ ಆಕತ್ರಿ.
ಶೇಕ್ ಆಗೋದಕ್ಕೆ. ಹಾಂ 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 ರ್ಯಾಶ್ ಆಕತಿ. ಓಕೆ, ಅಂದ್ರೆ ಚೆನ್ನಾಗಿ ಓಡ್ತತಿ ಅನ್ನೋದು ನಿಮ್ಮ ನಂಬಿಕೆ ಅದರಿಂದ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಓಕೆ, ಇದು ಮಾಡ್ಸೋದ ಹೇಯ್ ನೋಡ್ರಿ ಹೆಂಗೈತಿ ಉಕ್ಕುಂದ ಕರಿಯ. ಏಯ್ ಯಾಕ ಏಯ್ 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 ಮತ್ತ ಜಮಾಲ್ ಅಣ್ಣಾರ ಏನ್ ತಗೊಂಬಂದ್ರಿ ಮತ್ತೀಗ?
ಗೆಜ್ಜೆ ಸರ ರೀ, ಚಂಬಿ ಸರ ರೀ.
ಚಂಬಿನ ಸರ
ಸರ್. How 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 how
ಅದ್ರಾಗ ಬಾಲ್ಸ್ ಹಾಕಿರ್ತೀರಿ?
ಹ್ಞೂ ರೀ ಸರ್, ಮಾಡ್ಸ್ಕೊಂಬಂದಿರ್ತೀವಿ ಸರ್ ಅದನ್ನ ಹಾವೇರ್ಯಾಗ ರೀ.
ಹಾಂ ಹಾಂ ಏನಂತ ಒಂದು ಒಂದು ಮೂರ್ನಾಲ್ಕು ಹಾಕಿರ್ತೀರಿ?
ಏನು ರೀ? ಏ ಜಾಸ್ತಿ ಆಗ್ತದೆ ಸರ್. ಹ್ಞೂ ರೀ, ಒಂದು ಒಂದು ಚಮ್ನ್ಯಾಗ ಹತ್ತು ಹತ್ತು ಬಾಲ್ಸ್ ಇರ್ತಾವೆ ರೀ.
ಜಾಸ್ತಿ ಭಾಳ ಭಾಳ ಇರ್ತವೆ. ಒಂದೊಂದು ಚಮ್ನ್ಯಾಗ ಹತ್ತತ್ತು ಬಾಲ್ಸ್ ಹಾಕಿರ್ತೀರಿ.
ಹತ್ತು ಹತ್ತು ಬಾಲ್ಸ್ ಹಾಕಿವ್ರಿ, ನಾವು ಮಾಡ್ಸ್ಕೊಂಬಂದವ್ರಿ ನಿಂತು
ಹಾಂ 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 ಹತ್ತತ್ತು ಬಾಲ್ಸ್ ಅಂತ ನೋಡ್ರಿ ಸ್ನೇಹಿತರೆ ಒಂದೊಂದು ಚಮ್ನ್ಯಾಗ. ಇದ್ರ ಸೌಂಡಿಗೆ ಇನ್ನೂ ಹೋರಿ ಸ್ವಲ್ಪ ರ್ಯಾಶ್ ಆಗಿ ಹುರುಪಿಗೆ ದೊಡ್ಡದನಲ್ಲ.
ಓವರ್ ಸ್ಪೀಡ್ ಆಗದ. ಹ್ಞೂ ರೀ, ಹ್ಞೂ ರೀ. ಇವೆಲ್ಲ ಸರ್ವಿ ಸೈಡಿಗೆ ಹೊಡ್ಕೊಂಡವ್ರು ನೋಡ್ರಿ ಸರ್.
ಹಾಂ ಹಾಂ ಹೆಂಗೆ ಹೊಡ್ಕೊಂಡವು ಇದು ಆಗ್ಯಾವು.
ಇವು ಹೋಗೋ ಸ್ಪೀಡಿಗೆ ರೀ ನೆಗ್ಗಿರೋರು ಇವು.
ಹ್ಞೂ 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 ನೆಗ್ಗೆವು
ಹ್ಞೂ ರೀ,
ಸ್ಪೀಡಿಗೆ ಏನು ಹಾಕಿ.
ಸ್ಪೀಡ್ ರೀ ಇದು ಸರ್ವಿ ಇರ್ತದಲ್ರಿ ಸೈಡಿಗೆ.
ಹಾಂ ಹಾಂ ಏನು ಅದ್ಮಿ ಇದು ಆಗಿರಲ್ಲೋ.
ಏ ಹಂಗಲ್ರಿ, ಸೈಡಿಗೆ ಹೋಗೋ ಸ್ಪೀಡಿಗೆ ರೀ ರ್ಯಾಶ್ ಆಗಿ ಹಿಂಗೆ ಹೊಡ್ಕೊಂಡು ಹೋಗ್ಬಿಡ್ತೈತಿ ರೀ.
ಹ್ಞೂ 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 ಹಾಂ ಹಾಂ ಓ ಹಂಗೆ.
ಹೋಗೋ ಸ್ಪೀಡಿಗೆ ರೀ.
ಹ್ಞೂ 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 ಓಕೆ ನೋಡ್ರಿ ಸ್ನೇಹಿತರೆ, ಉಕ್ಕನ್ ಕರಿ ರೆಡಿ ಆಗಕತ್ತ. ಇವಾಗ ಇದನ್ನೇನು ಆಗಕತ್ರಿ ಈಗ ಜಮಾಲಣ್ಣ?
ಹೂ ರೀ, ಹೂ ಹೂ
ಏನ್ರಿ ಹೂವು? ಅದೇನು ಹೂವಿನ ಮಾಲೆ ಏನ್ರಿ ಅದು ಆಗಲ್ ಕಟ್ತೀರಿ?
ಒಟ್ಟಿಗೆ ಹಚ್ತೇನೆ ನಾನು, ಹಾಂ ಒಟ್ಟಿಗೆ ಹಚ್ತೇನೆ.
ಮತ್ತು ನಾಗರಾಜ್ ಅವ್ರ ಮಾಲಕ್ರ, ಏನು ಹೋರಿ ಬಗ್ಗೆ ಈ ಸತಿ ಏನು ಅಪೇಕ್ಷೆ ಇಟ್ಟಿರಿ ಈ ವರ್ಷ ಹಬ್ಬಕ್ಕೆ ಹಬ್ಬದ?
ಹ್ಞೂ ಸರ್.
ಹಬ್ಬ ಮಾಡ್ಬೇಕನ್ನೋದೈತ್ರಿ ಸರ್ ಈ ವರ್ಷ.
ಹ್ಞೂ
ಈ ವರ್ಷ ಮಾತ್ರ ದೊಡ್ಡ ಹಬ್ಬಕ್ಕೆ ಸೇರಿ ಸಡ್ಡ ಹೊಡೋದ್ ಹಬ್ಬ ಮಾಡ್ಬೇಕು.
ಹ್ಞೂ ಇಲ್ಲಿ ಬರ್ರಿ ಈ ಕಡೆ. ಏನಂದ್ರಿ ಈ ವರ್ಷ?
ದೊಡ್ಡ ಹಬ್ಬಕ್ಕೆ ಹಾಕಿ ಸಡ್ಡ
ಸಡ್ಡ ಹೊಡೆದ
ಹ್ಞೂ
ಹೊಡೋದ್ ಹಬ್ಬ ಮಾಡ್ಬೇಕಂತ ಮಾಡ್ತೀವಿ.
ಸಣ್ಣ.
ದೊಡ್ಡ ಹಬ್ಬಕ್ಕೆ ಹಾಕಿ ಸಡ್ಡ ಹೊಡೆದು ಹಬ್ಬ ಮಾಡ್ಬೇಕ ಅನ್ನೋದ ಇವತ್ತು ಈ ಸತಿ ನಿಮ್ಮ ಉದ್ದೇಶ ನೋಡ್ರಿ.
ಹ್ಞೂ ರೀ, ಹ್ಞೂ ರೀ ಸರ್.
ಈ ನಮ್ಮ ನಾಗರಾಜ್ ಅವ್ರ ಮಾತು.
ಪ್ರೈಸ್ಗಾಗಿ ಹಬ್ಬ ಮಾಡಲ್ರಿ ಸರ್ ನಾವು, ಪ್ರೀತಿ ವಿಶ್ವಾಸಕ್ಕಾಗಿ ಹಬ್ಬ ಮಾಡ್ತೇವ್ರಿ.
ಹ್ಞೂ ಹ್ಞೂ
ಮಂದಿ ಹಂಗ ಒಳ ರೊಕ್ಕ ಕೊಟ್ಟು ಹಬ್ಬ ಮಾಡಲ್ರಿ ಸರ್.
ಹ್ಞೂ ರೀ. ಹ್ಞೂ ಓಕೆ ನೋಡ್ರಿ, ಈ ಸತಿ ಸಡ್ಡು ಹೊಡೆದ ದೊಡ್ಡ ಹಬ್ಬ ಮಾಡ್ಬೇಕ ಅನ್ನೋ ಒಂದು ಉದ್ದೇಶಕ್ಕೆ ನೋಡ್ರಿ ನಾಗರಾಜ್ ಅವ್ರು ಒಳ್ಳೆ ಚೆನ್ನಾಗಿ ಮಸ್ತ್ ಯಾವ ಹಬ್ಬ ಮಾಡ್ಬೇಕಂತ ಅನ್ಕೊಂಡ್ರಿ ಈ ಸತಿ?
ಇದ್ರ ಬದ್ರ ಸರ್ ಏನಾಯ್ತು
ಈ ಸತಿ ಈ ಸತಿ ಹಾನಗಲ್ ಹಬ್ಬ ದೊಡ್ಡ
ಸೀದಾ ಹಾನಗಲ್ ಹಬ್ಬಕ್ಕೆ ಹಾಕಿ ಮಾಡ್ಕೊಂಡ್ರಿ.
ಹಾನಗಲ್ ಹಬ್ಬಕ್ಕೆ ಬರ್ತೈತಿ, ಹಾನಗಲ್ ಹಬ್ಬಕ್ಕೆ ಬರ್ತೈತಿ ರೀ.
ದೊಡ್ಡ ಹಬ್ಬ ಅಂತಂದ್ರೆ ಈ ಹಾನಗಲ್ ಹಬ್ಬ. ಹ್ಞೂ ರೀ. ಮತ್ತ ಬೇರೆ?
ಹಾನಗಲ್ ಹಬ್ಬ ರೀ. ಇನ್ನು ನೋಡಕ್ರಿ ಎಲ್ಲಿ ಎಲ್ಲಿ ಹಬ್ಬ ಈ ವರ್ಷ ಚಲೋ ಇಟ್ಟಿರ್ತವಲ್ರಿ.
ದೊಡ್ಡ ಹಬ್ಬ ಎಲ್ಲಿ ಇರ್ತಾವ ಅಲ್ಲಿ ಅಷ್ಟ ಹಾಕ್ತಿರಿ ಸರ್, ಸಣ್ಣ ಹಬ್ಬ ಕೊಟ್ಟು ಹಾಕಲ್ರಿ ಸರ್.
ಹ್ಞೂ ರೀ. ಹ್ಞೂ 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 ಹಾನಗಲ್ ಮತ್ತು ಮಲ್ಲೂರು.
ಮಲ್ಲೂರಿ ಹಾಕಲ್ರಿ ಸರ್, ಖುಷಿ
ಮಲ್ಲೂರಿ ಇಲ್ರಿ ಸರ್, ಖುಷಿ
ಹ್ಞೂ
ಹಬ್ಬ ಮಾಡಲ್ರಿ ಈ ವರ್ಷ.
ಹಬ್ಬ ಮ ಸಾಕಾಗೈತ್ರಿ ಮಾಡಿ ಮೂರು ವರ್ಷ ಮಾಡೀವ್ರಿ ಹಬ್ಬನ.
ಖುಷಿ ಹಬ್ಬ ಪ್ರೈಸ್ ಬಿಟ್ಟಾರನ ಅಲ್ಲಿ?
ಅಲ್ಲಿ ಪ್ರೈಸ್ ಇಲ್ರಿ, ಖುಷಿ ಹಬ್ಬ ರೀ ಅದು, ಪ್ರೀತಿ ವಿಶ್ವಾಸ ರೀ ಅದು.
ಹಾಂ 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 ಮತ್ತೆ ಎಲ್ಲೆಲ್ಲ ಹಾಕ್ಬೇಕು
ದೊಡ್ಡ ಹಬ್ಬಕ್ಕೆ ಹಾಕ್ಬೇಕಂತ
ದೊಡ್ಡ ಹಬ್ಬಕ್ಕೆ ಹಾಕ್ಬೇಕಂತ ಹಾನಗಲ್ ಇಲ್ಲ ರಣಮಿನ್ರಾಗ ಇಟ್ರಿ ಸರ್, ರಣಮಿನ್ರಿಗೆ ಹಾಕ್ಬೇಕಂದ್ರೆ ಸಿಗ್ಗವ
ಹಾನಗಲ್? ಮತ್ತೆ ಎಲ್ಲೆಲ್ಲ ಹಾಕತಿ? ಶಿಗ್ಗಾಂವ್.
ಸಿಗ್ಗಾವ್ ಪಗ್ಗಾವ್
ಹಾಕಲ್ರಿ.
ಶಿಗ್ಗಾಂವ್ ಹೋದ್ ಸತಿ ಅಲ್ಲಿ ಪ್ರೈಸ್ ಇಡಲ್ಲ,
ಅಲ್ಲಿ ಡೌಟ್ ರೀ ಸರ, ದೂರ ಆಕತ್ರಿ ಹೋರಿ. ಪ್ರೈಸ್ ಅಂತ ಭಾಳ ಕೊಡ
ಪ್ರೈಸ್ ಪ್ರೈಸ್ ಇರ್ತಾವ್ರಿ, ಭಾಳ ದೂರ ಆಕತ್ರಿ.
ದೂರ ಆಕತ್ ನಿಮಗೆ ಹೋಗಾಕ. ಮತ್ತೆ ಬೇರೆ ಕಡೆ ಯಾವ ಚೆನ್ನಾಗಿರೋದಪ್ಪ ಇವು?
ಹೋರಿ ಇಲ್ಲೇ ಸುತ್ತಮುತ್ತ ರೀ, ಚಿಕ್ಕ ಬಾಸರು ಅಲ್ಲಿ ಹಾಕ್ತಾವ್ರಿ.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಕಡೆ ಹಾನಗಲ್ ರೀ.
ಶಿಕಾರಿಪುರ ಸೈಡ್ ಬಂದು ಹಾಕ್ತಾರೆ.
ಹಾಂ ಸೊ ಇಷ್ಟ ಏನಪ್ಪ ಸಿಂಪಲ್ ತಯಾರಿ.
ಹ್ಞೂ ರೀ ಸರ್, ಸಿಂಪಲ್
ಈಗ ಮತ್ತೆ ಇನ್ನೂ ಉಳ್ಕಿದ್ ಮತ್ತೆ ಏನೇನು ಡೆಕೋರೇಷನ್ ಮಾಡ್ತೀರಿ ನೀವು ಇದಕ್ಕೆ?
ಡೆಕೋರೇಷನ್ ಐತಿ, ಬಣ ಹಚ್ತೇವ್ರಿ ಸರ.
ಹ್ಮ್ ಹ್ಮ್
ಆಮೇಲೆ ಕಡೆಗೆ ಏನೋ ನಿಂಬೆಹಣ್ಣು ಅವು ಅದಾವ್ರಿ ಸರ್, ಮಾಲಿ ಗೀಲಿ ಹಾಕ್ತಿದ್ವಿ ರೀ, ಹಬ್ಬದಾಗ ಹಾಕ್ತೇವ್ರಿ ಸರ್.
ಹ್ಮ್ ಹಬ್ಬದಾಗ ಈಗ ಇಷ್ಟ ಸಿಂಪಲ್ ಇದು.
ಹಬ್ಬ ಇಷ್ಟ ಸಿಂಪಲ್ ಮಾಡೀವಿ ಸರ್.
ಹೌದಾ? ಇದು ಬೋರ್ಡ್ ಉಕ್ಕುಂದ್ ಕರಿಯ.
ಹಾಂ, ಇದಾರೆ ರೀ ಇದ್ರದ್ದು ಬೋರ್ಡ್. ಹ್ಞೂ ರೀ ಸರ್,
ಓಕೆ, ನಂಬರ್ ಅರವತ್ತೇಳು.
ಹ್ಞೂ ರೀ ಸರ್.
ಓಕೆ, ನಂಬರ್ ಅರವತ್ತೇಳು ಅಂತ ನೋಡ್ರಿ ಸ್ನೇಹಿತರೆ, ಉಕ್ಕುಂದ್ ಕರಿಯ. ಓಕೆ, ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ಯಾನ ಇದನ್ನ?
ಇದನ್ನ
ವಾಕಿಂಗ್ ಹೋಗ್ಯಾನ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ,
ಉಕ್ಕುಂದ್ ಕರಿಯ ರೆಡಿ ಆದ ನೋಡ್ರಿ, ಹೆಂಗೈತ್ ಹೋರಿ. ಹೊಂಟ್ರೇನಪ್ಪ ವಾಕಿಂಗಿಗೆ ಹೋಗೋಣ?
ಬರ್ರಿ ಸರ್. ಹ್ಞೂ ರೀ, ಹ್ಞೂ ರೀ.
ಓಕೆ ನೋಡ್ರಿ, ಬಂದ ಉಕ್ಕುಂದ್ ಕರಿಯ ಸ್ನೇಹಿತರೆ ರೆಡಿಯಾಗಿ.
ಏ ದಿಮ್ನಾಡ್ಕ ಓಡಿಸ್ಬೇಡ ಓಡಿಸ್ಬೇಡ, ಸೌಂಡಿಗೆ ಓಡೋಕತಿ ಸರ್. ಮುಂದೆ ಒಂದು ದುಡ್ಡೆ ಮಾಡ್ರಿ. ಓ ಓ ಬಿಡ್ಬೇಡ ಬಿಡ್ಬೇಡ ನಾಗ, ಏನಂದ್ರ ಬಿಡ್ಬೇಡ. ಏ ಅಣ್ಣ ಬಗ್ಗಲ್ಲ ಅವನಿಗೆ, ಇಣ್ಣ ಹಗ್ಗ ಹಗ್ಗ ಹಿಡ್ಕರ್ರು. ಇವ್ನು ಹೇಳಿದ ಇನ್ನೊಂದು ಹಗ್ಗ ಹಿಡ್ಯಾರ. ನಿಧಾನ ಕೂಡ ಓಡಿಸ್ಬೇಡ, ಸೌಂಡಿಗೆ ಓಡ್ದ ನಿಧಾನ ಕೂಡ. ಓ
ನೋಡಿ ಬಂದ ನೋಡ್ರಿ ಸ್ನೇಹಿತರೆ ಉಕ್ಕುಂದ್ ಕರಿಯ. ಭಾರಿ ಒಳ್ಳೆ ಊರಿ ಸ್ನೇಹಿತರೆ ಇದು, ಭಾರಿ ಮಸ್ತ್ ಐತಿ, ಒಳ್ಳೆ ಚೆನ್ನಾಗ ಪಳಗ್ಸ್ಯಾರ ಇದನ್ನ ಊರಿನ.
ಇಲ್ಲೇ ಅಡ್ಕ, ಇಲ್ಲೇ ಅಡ್ಕ,
ಇನ್ನೊಬ್ರು ಯಾರ್ರಿ?
ಎಲ್ಲಿ?
ತಮ್ಮ, ಇದು ತಂದಾಗ ಆಗ್ಲೇ ನಾನು ಬಂದಿದ್ನಲ್ಲ, ಆಗ್ಲೇ ಫಸ್ಟಿಗೆ ಬಂದಾಗ ಇದು ಬೇರೆ ಇತ್ತು, ಈಗ ಹೆವಿ ಬರೋಬ್ಬರಿ ಬಿಸಿ ಆಗ್ಬಿಟ್ಟೈತಿ ಇದು.
ಹ್ಞೂ ರೀ ಸರ್. ಅದ ಅದ್ರ ಮ್ಯಾಲೆ ತೆಂಗಿನ ಸರ ಹಾಕಿದ್ರೆ ಮುಗೀತ್ರಿ ಸರ್. ಅದು ನಾನು ನನ್ನ ಬಗ್ಗಲ್ರಿ ಸರ್.
ಹ್ಮ್ ಹ್ಮ್
ಅದಕ್ಕೆ ಹಬ್ಬ ಕೊಂಡನೇನೋ ಫಿಕ್ಸ್ ಆಗ್ಬಿಡ್ತೈತ್ರಿ ಅಣ್ಣ.
ಹ್ಮ್
ಎರಡರ ಮುಡ್ಕೆಲ್ ಹಾಕದನ್ನ ಹರಡ್ ಸರ್. ನಾನು ಟೈಟ್ ಹಚ್, ಟೈಟ್ ಹಚ್ ಕಟ್, ಟೈಟ್ ಹಚ್. ಹಾಂ, ಎರಡೇ ಟೈಟ್ ಹಚ್ ಕಟ್ ಹಾರ್ತದ. ಟೈಟ್ ಹಚ್ ಜಕ್ಕೆ.
ಹ್ಮ್ ಓಕೆ ಸ್ನೇಹಿತರೆ ನೋಡ್ರಿ, ಕಟ್ಟ್ಯಾರಲ್ಲಿ ತಲೆಗ ಮಗ ಬರೋಬ್ಬರಿ ಕರಿಯ ನೋಡ್ರಿ. ಏ ಬರೋಬ್ಬರಿ ಓಡೋದೇನಪ್ಪ ರನ್ನಿಂಗ್ ಗಿನ್ನಿಂಗ್ ಒಳಗೆ ಸ್ಪೀಡ್ ಗೀಡ್ ಎಲ್ಲ ಬರೋಬ್ಬರಿ ಐತೆ.
ಏ ಸ್ಪೀಡ್ ಸ್ಪೀಡ್ ಐತ್ರಿ ಸರ. ಹ್ಞೂ ರೀ ಸರ್.
ಓಕೆ, ಇದುವರೆಗೂ ಯಾರು ಹುಟ್ಟ ಯಾರು ಕೊಬ್ಬರಿ ಕೈ ಹಾಕಿಲ್ಲ, ಯಾರು ಕೊಬ್ಬರಿ ಹರಿದಿಲ್ಲ ಇದುವರೆಗೂ.
ಇಲ್ರಿ ಸರ, ಇಲ್ರಿ ಇಲ್ರಿ ಸರ್, ಎಲ್ಲಿ ಕೊಬ್ಬರಿ ಕೊಟ್ಟಲ್ರಿ?
ಹ್ಮ್ ಹ್ಮ್ ಎಲ್ಲೆಲ್ಲಿ ಇಲ್ಲ.
ಹ್ಞೂ ರೀ, ನೇತೆಲ್ಲ ಒಬ್ರಿ ಸರ್ ನಮ್ಮದು.
ಹಾ, ಎಲ್ಲಿ ಯಾರು ಕೊಬ್ಬರಿ ಹರಿದಿಲ್ಲ, ಯಾರು ಹಿಡಿದಿಲ್ಲ.
ಏ ಯಾರು ಹರಿದಿಲ್ರಿ ಸರ್ ಇಲ್ಲಿವರೆಗೆ ಆದ್ರೆ ನಮ್ಮ ಮನೆ ಬಂದು ಕಿಲಿ ಎಲ್ಲಿ ಕೊಬ್ಬರಿ ಹರಿದಲ್ರಿ ಸರ್.
ಹ್ಮ್ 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 ನೋಡ್ರಿ ಸ್ನೇಹಿತರೆ, ಎಷ್ಟು ರ್ಯಾಶ್ ಅದ ನಾವು ಉಕ್ಕುಂದ್ ಕರಿಯ.
ಹೋರಿ ಹ್ಞೂ ರೀ.
ಓಕೆ ಸ್ನೇಹಿತರೆ ನೋಡ್ರಿ ಇಲ್ಲಿ,
ಸಡ್ಡು ಹೊಡಿಬೇಕು ಅವ್ರು, ಹೊಡ್ಯಾದ್ಮೇಲೆ ಹೊಲಾರ ಸಡ್ಡು ಹೊಡ್ರಿ ಸರ್ಕಾರಿ.
ಹ್ಮ್ ಸ್ನೇಹಿತರೆ ನೋಡ್ರಿ ಇಲ್ಲಿ ಎಲ್ಲಾರ ಅದಾರ. ಇವರು ಅಭಿಮಾನಿಗಳ, ನೀವು ಅಭಿಮಾನಿಗಳಪ್ಪ? ಹಾ, ಉಕ್ಕುಂದ್ ಕರಿಯ ಅಭಿಮಾನಿಗಳು. ಏನ್ ನಿನ್ನ ಹೆಸರು?
ಗಣೇಶ್.
ಹಾ, ಗಣೇಶ್.
ಗಣೇಶ್.
ನಿನ್ನ ಹೆಸರು?
ಯೋಗೇಶ್.
ಯೋಗೇಶ್. ನಿಂದು?
ವಿಜಯ್. ದರ್ಶನ್. ಅಬ್ದುಲ್. ಅರ್ಜುನ್.
ಅರ್ಜುನ್. ಮತ್ತೆ ಇವಂದು?
ಆದಿಲ್.
ನೀನು ಅದಿಲ್ರಿ.
ಆದಿಲ್. ಆದಿಲ್ಲ, ನೀವು ಅಭಿಮಾನಿಗಳೇನಪ್ಪ ಉಕ್ಕುಂದ್ ಕರಿಯಾಕ?
ಹ್ಞೂ.
ಹಾ, ಉಕ್ಕನ. ಹ್ಮ್
ಸಡ್ಡು ಹೊಡಿಲ, ಸಡ್ಡು ಹಿಂಗೆ ಸಡ್ಡು ಹೊಡಿ ಹಿಂಗೆ ಕಾಲೇ ತೊಡಿಲಿ.
ಓಕೆ, ಈಗ ಹೋರಿ ಹಬ್ಬ ಬಂತು, ಒಂದೇ ಹಬ್ಬ ಯಾ ಯಾವ ಹಬ್ಬಕ್ಕೆ ಬಿಡ್ತೀರಿ ಫಸ್ಟ್?
ಹಾನಗಲ್ ಹಬ್ಬಕ್ಕೆ ರೊಕ್ಕಂದ ಮಾಡ್ರಿ ಸರ್.
ಯಾವ್ದು?
ಹಾನಗಲ್ ಹಬ್ಬ ರೀ.
ಹಾನಗಲ್ ಹಬ್ಬ.
ಹ್ಞೂ ರೀ ಸರ್.
ಫಸ್ಟ್ ಎಷ್ಟನೇ ತಾರೀಕಿಗೆ ಐತ್ರಿ?
ಡೇಟ್ ಡೇಟ್ ಫಿಕ್ಸ್ ಮಾಡಿಲ್ರಿ ಸರ.
ಹಾಂ, ಡೇಟ್ ಫಿಕ್ಸ್ ಮಾಡಿದ್ಮೇಲೆ ಹೇಳೋದು.
ಡೇಟ್ ಫಿಕ್ಸ್ ಮಾಡಿ ಮೇಲೆ ಹೇಳ್ತಾರೆ ಸರ್. ಹೇ ಹೇಳ್ರಿ ಸರ್.
ಓಕೆ, ಡೇಟ್ ಫಿಕ್ಸ್ ಮಾಡಿದ್ಮೇಲೆ ಹೇಳ್ತಾರಂತ ನೋಡ್ರಿ ಸ್ನೇಹಿತರೆ, ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ ಅಂತದ. ಓಕೆ, ಆಮೇಲೆ ಈಗ ಮತ್ತೆ ನೆಕ್ಸ್ಟ್ ಇದಕ್ಕೆ ಏನರ ಎಕ್ಸ್ಟ್ರಾ ಡೆಕೋರೇಷನ್ ಏನರ ವಿಚಾರ ಮಾಡಿರ ಈ ವರ್ಷ? ಪ್ರಸಾದ ಏನರ?
ಹ್ಞೂ ರೀ, ಹೊಸ ಟ್ರೆಂಡ್ ಮಾಡಕಂತ ಮಾಡ್ರಿ.
ಹಾಂ
ಹೋದ ವರ್ಷ ಐದು ಕೆ ಜಿ ಕಟ್ತಿದ್ರಿ, ಈ ವರ್ಷ ಹತ್ತು ಕೆ ಜಿ ಕಟ್ಬೇಕಂತ ಮಾಡ್ರಿ.
ಹಾಂ
ಕೊಬ್ಬರಿ ರೀ, ಕೊಬ್ಬರಿ ರೀ ಸರ್.
ಏನ ಕೊಬ್ಬರಿ ಹತ್ತು ಕೆ ಜಿ ಕಟ್ಬೇಕಂತ ಮಾಡಿರಿ.
ಹ್ಞೂ ರೀ ಸರ್.
ಮತ್ತೆ ಎಕ್ಸ್ಟ್ರಾ ಏನರ ಡೆಕೋರೇಷನ್?
ಎಕ್ಸ್ಟ್ರಾ ಡೆಕೋರೇಷನ್ ಅದಾವ ರೀ ಸರ್, ಮಕ್ಕಳ ಈ ಕಡೆ ಎಲ್ಲ ಮತ್ತೆ ಚೇಂಜ್ ಕಲರ್ ಚೇಂಜ್ ಮಾಡ್ತಾವ್ರಿ.
ಹಾಂ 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 ಕಲರ್ ಚೇಂಜ್ ಮಾಡ್ತೀರಿ.
ಕಲರ್ ಫುಲ್ ಚೇಂಜ್ ಮಾಡ್ತಾವ್ರಿ.
ಹಿಂದೆ ಬೆನ್ನಿಗೆ ಅವು ಬಟ್ಟಿ.
ಕಾಲ್ ಜೂಲ ಮಾಡ್ಸ್ಬೇಕಂತ ಮಾಡೇವ್ರಿ. ನಮ್ಮ ಕಡೆ ಅನ್ಪಾಟ್ ಜೂಲ, ನಮ್ಮ ಕಡೆ ಮೇ ಮೇಲೆ ಜೂಲ ಮಾಡ್ಸ್ಬೇಕಂತ ಮಾಡೇವ್ರಿ.
ಹಾಂ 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 ಜೂಲ ಅಂದ್ರೆ ಏನು? ಅದು ಬ- ಬಟ್ಟಿ ಹಾಕ್ತಾರಲ್ಲ ಬೆನ್ನಿನ ಮೇಲೆ, ಅದಕ್ಕೆ ಜೂಲ ಅಂತಾರೇನು ಅದಕ್ಕೆ?
ಹ್ಞೂ ರೀ, ಬಟ್ಟೆ ಹಾಕ್ತಾರೆ ಸರ್. ಹ್ಞೂ ರೀ, ಜೂಲ ಹೊಲಿತಾರೆ. ಹ್ಞೂ ರೀ ಸರ್, ಜೂಲ.
ಹಾಂ ಹಾಂ ಜೂಲ ಅಂತ ನೋಡ್ರಿ ಸ್ನೇಹಿತರೆ. ಓಕೆ ಸರಿ, ಹಂಗಾದ್ರೆ ಆಮೇಲೆ ಏನು ಏನು ಹೇಳಕ್ ಬ ಇಷ್ಟಪಡ್ತೀರಾ ಉಕ್ಕುಂದ್ ಕರಿಯನ್ ಬಗ್ಗೆ? ಇಷ್ಟೆಲ್ಲ ನೀವು ಇಷ್ಟು ವರ್ಷ ಆತು ಸಾಕಾಕತ್ತೆ ಅಂತಂದು.
ಏನಲ್ರಿ ಸರ, ನಿಯತ್ತೆಲ್ಲ ಹಬ್ಬ ಮಾಡಿದಾರೆ ಏನಲ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಬ್ಬ ಬೆಳೆಸ್ಬೇಕ್ರಿ, ಹಬ್ಬ ಉಳಿಸ್ಬೇಕು ಅನ್ನೋದು ಅಷ್ಟೇ ರೀ. ಎಲ್ಲ ರೈತರು ಬಂದವ್ರಲ್ಲಿ ಕೇಳ್ಕೊಳೋದು ಅಂದ್ರ ಹಬ್ಬ ಬೆಳೆಸ್ಬೇಕ್ರಿ, ಅಷ್ಟು ನಿಯತ್ತಲ್ಲಿ ಹಬ್ಬ ಮಾಡ್ಬೇಕು ಅನ್ನೋದು ಅಷ್ಟೇ ರೀ, ಮತ್ತೊಂದು ಏನಲ್ರಿ.
ಹ್ಞೂ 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 ಹಾಂ ಏನಂದ್ರಿ? ಮುಣುಗ್ಬಾರ್ದು ಹಬ್ಬ, ನಿಯತ್ತಲ್ಲಿ ಹಬ್ಬ ಆಗ್ಬೇಕು ಅನ್ನೋದು ನಿಮ್ಮ ಉದ್ದೇಶ.
ಹ್ಞೂ ರೀ ಸರ್, ಹ್ಞೂ ರೀ ಸರ್.
ಓಕೆ
ಜೈ ಹೋರಿ ಹಬ್ಬ ರೀ.
ಓಕೆ, ಇದು ಬರೋಬ್ಬರಿ ರಾಶಿ ಐತಿ ಉಕ್ಕುಂದ್ ಕರಿಯ ನೋಡ್ರಿ. ಓಕೆ, ಇನ್ನು ಹೆಂಗ ಹಬ್ಬಕ್ಕೂ ಹಿಂಗೆ ಹಿಡ್ಕೊಂಡು ಹೋಗೋದ?
ಹಿಂಗೆ ತಿರುಗ್ಸ್ರಿ, ಒರಿ ತಿರುಗ್ಸ್ಬೇಕು, ಒರಿ ತಿರುಗ್ಸ್ಬೇಕು.
ಹಿಂಗ ಹಿಡ್ಕೊಂಡು ಹೋಗೋದ ಹಬ್ಬಕ್ಕೂ?
ಹ್ಞೂ ರೀ ಸರ್. ಎಲ್ರಿ ಇನ್ನೊಂದು ಎರಡು ಸರಿ ಹಚ್ತಾರ್ರಿ.
ಹಾಂ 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 ಹಾಂ
ಇಲ್ಲಿ ಏನೋ ಮನೆ ಅಂದ್ ಈಗ ಜಗ್ಲಿ ಯಾಕನ.
ಹಂಗ ಹಂಗ ಮಾಡ್ಸ್ಕೊಂತನ ತಗೊಂಬರ್ರಿ ಮುಂದೆ, ಸ್ವಲ್ಪ ಸ್ವಲ್ಪ ಮುಂದೆ ತಗೊಂಬರ್ರಿ. ಓಕೆ, ಈಗ ಹೋರಿ ತಾಲೀಮ್ ಕೊಡೋ ಹುಡುಗರು, ಈಗ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಲ್ಲ, ಈ ನಮ್ಮ ಗ್ರಾಮೀಣ ಭಾಗದಾಗ ಯಾವ್ದೋ ಹುಡುಗರಾಗ್ಲಿ, ನಾ ಅವರು ನಾವು ಒಂದು ಹೋರಿ ಕಟ್ಬೇಕು, ನಾವು ಚಲೋದಂಗ ಹಬ್ಬ ಮಾಡ್ಬೇಕು ಅನ್ನೋ ಒಂದು ಆಸೆ ಇರ್ತಾರೆ ಹುಡುಗರು.
ಹ್ಞೂ ರೀ ಸರ್. ಹ್ಞೂ ರೀ, ಸಪೋರ್ಟ್ ಮಾಡ್ತೇವೆ. ಯಾ ಸಪೋರ್ಟ್ ಮಾಡ್ತೇವ್ರಿ. ಒಟ್ಟು ಹೋರಿ ಹಬ್ಬ ಬೆಳೆಸ್ಬೇಕ್ರಿ ಸರ, ಹಾಳು ಮಾಡ್ಬೇಕು ಅನ್ನೋದಿಲ್ರಿ.
ಹ್ಞೂ ರೀ. ಹಾಂ, ಈಗ ಹೋರಿ ತಾಲೀಮಿಗೆ ಏನು ಮೇನ್ ಒಂದು ಒಳ್ಳೆ ಹೋರಿನ ನಾವು ರೆಡಿ ಮಾಡ್ಬೇಕಂತಂದ್ರೆ ಅದು ಯಾವ ವಯಸ್ಸಿಗೆ ತರ್ಬೇಕು, ಯಾವ ವಯಸ್ಸಿಗೆ ಅದು ರೆಡಿ ಆಕತಿ, ಅದನ್ನ ಹೆಂಗೆ ಏನೇನು ಮಾಡಿ ಅದಕ್ಕೆ ತಾಲೀಮು ಕೊಡ್ಬೇಕು ಹೇಳ್ಕಂತ ಬಾ.
ಹ್ಞೂ ರೀ ಸರ್. ತಾಲೀಮ್ ಅಂದ್ರಿ ಸರ, ಎರಡು ಹಲ್ಲಿನ ಕರ ಇದ್ದ ತರ್ಬೇಕ್ರಿ ಸರ, ನೋಡ್ಕ್ಯಂದ ಅದಕ್ಕೆ ಎರಡು ಹಲ್ಲಿಂದ ಇದ್ದ ತರ್ಬೇಕ್ರಿ ಸರ.
ಹಾಂ, ಎರಡು ಹಲ್ಲಿಂದ ಇದ್ದಾಗ. ಹ್ಞೂ
ಅದಕ್ಕೆ ದಿನ ಫುಡ್ ಇಡ್ಬೇಕ್ರಿ ಸರ.
ಹ್ಞೂ ಹಾಂ ಹ್ಮ್ ಹ್ಮ್ ಹ್ಮ್
ಹಾಲು ತತ್ತಿ ಎಲ್ಲ ಇಡ್ಬೇಕ್ರಿ ಸರ. ರನ್ನಿಂಗ್ ಮಾಡ್ಸೋಕ್ರಿ, ಈಸ್ ಬಿಡ್ಬೇಕ್ರಿ ಸರ. ಅದಕ್ಕೆ ತಾಲೀಮ್ ಏನ್ರಿ ಸರ, ಮತ್ತೊಂದು ಏನಲ್ರಿ ತಾಲೀಮ್ ಏನ್ರಿ.
ಏನಂದ್ರಿ? ತಾಲೀಮ್ ಮೇನ್ ಈಸ್ ಬಿಡ್ಬೇಕು.
ಹ್ಞೂ ರೀ, ಈಸ್ ಬಿಡ್ಬೇಕ್ರಿ, ಫುಡ್ ಇಡ್ಬೇಕು, ಹಾಲು ತತ್ತಿ.
ಹ್ಮ್ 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 ಹಾಲು ತತ್ತಿ ಮೇಲೆ.
ಇದು ಹಾಲು ತತ್ತಿ ಮೇಲೆ ಇಟ್ಟು ನೋಡ್ರಿ ಸರ್ ಅವ್ರಿಕ್ರಿ. ಹ್ಞೂ ರೀ ಸರ್.
ಹಾ ಹಾ ಹಾ
ಹಬ್ಬಕ್ಕೆ ಹೊಂಟತಿ ಅಂತಂದ್ರೆ ಎರಡು ತಿಂಗ್ಳು ಮುಂದಿದ್ದಾಗ ಹಾಲು ತತ್ತಿ ಮೇಲೆ ಇಟ್ಟಿರ್ತಾವ್ರಿ ಸರ್.
ಹಾ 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 ಓಕೆ ಸರಿ. ಹಂಗಾದ್ರೆ
ಹಾಂ
ಭಾರಿ ಚೆನ್ನಾಗೈತಿ, ಒಳ್ಳೆ ಚೆನ್ನಾಗಿ ಸಾಕಿರಿ ಹೋರಿನ.
ಹ್ಞೂ ರೀ, ಹ್ಞೂ ರೀ ಸರ್,
ನನಗೂ ಇಲ್ಲಿ ಕರೆದ್ರಿ ಇವರು ನಾಗರಾಜರ್, ಆಮೇಲೆ ಇಲ್ಲಿ ಉಕ್ಕುಂದ್ ಕರಿಯ.
ಹ್ಞೂ ರೀ ಸರ್. ಬಂದದಕ್ಕೆ thanks ರೀ ಸರ, ಬಂದದಕ್ಕೆ thanks ರೀ ಸರ.
ಹಾ, ಏ welcome welcome.
ಹ್ಞೂ ರೀ,
ನಮಗೂ ಭಾಳ ಖುಷಿ ಆಯ್ತು ಉಕ್ಕುಂದ್ ಕರಿಯ ನೋಡಿ, ಭಾರಿ ಖುಷಿ ಆಯ್ತು.
ಹ್ಞೂ ರೀ ಸರ್,
ಭಾರಿ ಚಲೋ ತಯಾರಿ ಮಾಡಿ ಹೋರಿನ, ಮಸ್ತ್ ಐತಿ, ಭಾರಿ ಚೆನ್ನಾಗೈತಿ ಹೋರಿ.
ಹ್ಞೂ ರೀ, ಹ್ಞೂ ರೀ. ಇನ್ನೂ ಪ್ರಾಕ್ಟೀಸ್ ಮಾಡ್ಸೋಕ್ರಿ, ಇನ್ಮೇಲೆ ಇನ್ನೂ ತಾಲೀಮ್ ಸ್ಟಾರ್ಟ್ ಆಗತ್ತೆ ರೀ.
ಇನ್ನೂ ಈ ಹ್ಮ್ ಈ ಸ
ಇನ್ನೂ ತಾಲೀಮ್ ಸ್ಟಾರ್ಟ್ ಆಗ್ತದೆ, ಇನ್ನೂ ಮಾಡ್ಸೋಕಂತ ಮಾಡೀವ್ರಿ ಬಟ್ ಮತ್ತೆ ಟೈರ್ ಜಗ್ಗಿಸ್ತೇವ್ರಿ ಸರ, ಈಸ್ ಬಿಡ್ತೇವ್ರಿ, ಟೈರ್ ಜಗ್ಗಿಸ್ತೇವ್ರಿ, ಬೈಕಿಂಗ್ ಕೊಟ್ಟಾಗ ಓಡಿಸ್ತೇವ್ರಿ ಸರ, ಈಸ್ ಬೇಸಾಯನೂ ಮಾಡಿಸ್ತೇವ್ರಿ, ಹೊಲನೂ ಹೊಡಿತೈತ್ರಿ ಸರ, ಎಲ್ಲದೂ ಮಾಡ್ತೈತ್ರಿ, ಎ ಟು ಜೆಡ್ ಎಲ್ಲದಕ್ಕೂ ಗಟ್ಟೈತ್ರಿ.
ಹ್ಮ್ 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 ಈ ವರ್ಷ ಚೆನ್ನಾಗಿ ಹಾ ಹಾ ಹ್ಮ್ ಎಲ್ಲದಕ್ಕೂ ಗಟ್ಟಿ ಐತಿದೆ.
ನಮ್ಮ ಮನ್ಯಾಗ ಇಂಥ ಕೆಲಸ ಮಾಡಂಗಿಲ್ಲ ಅನ್ನಂಗಿಲ್ಲ ರೀ, ಯಾವ ಕೆಲ್ಸಕ್ಕಾದ್ರೂ ತಗೊಂಡ್ ಹೋಗ್ತೀವಿ ರೀ.
ಹ್ಮ್ ಹ್ಮ್ ಎನಿ ಟೈಮ್. ಹಾಂ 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 ರೀ. ಓಕೆ ಸರಿ.
ಹ್ಞೂ ರೀ.
ಹಂಗ ಏನಂದೆಪ್ಪ?
ಸೌಂಡ್ ನೋಡ್ರಿ ಸರ್ ಹೆಂಗೈತಿ ಅಂದೆ, ನಾಗರವಿನ ನಾಗರವಿನ ಸೌಂಡ್ ಬಂದಂಗೆ ಬರ್ತೈತ್ರಿ ಸರ್.
ಸೌಂಡ್ ಉಸಿರಾಡೋದಲ್ಲ, ನಾಗರಾವು ಬುಸುಡಂಗ್ ಬುಸುಡಾದಲ್ಲ ನೋಡ್ರಿ ಸ್ನೇಹಿತರೆ, ಹೆಂಗ್ ಬುಸುಡದತ್ತ ಇದು.
ಹ್ಞೂ ರೀ, ಹ್ಞೂ ರೀ.
ಏ ಇದು ಏ ಇದನ್ನ ಹಾಕ್ಯಂದ್ರ ಅಷ್ಟ ಮಾತಾಡೋದು.
ಹ್ಞೂ ಅದನ್ನ ಹಾಕ್ಯಂದ್ರೆ ಕೇಳ್ತ
ಕೊಡೋದ ಹಾಕಿಂದ್ರೆ
ಬ್ಯಾಡ ತಡಿ, ಆಮೇಲೆ ಹಾಕ್ಯಾನಂತ
ಮಸ್ತ್ ಐತ್ ನೋಡ. Hello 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 hello.
ಹೇಳವಾ ಹೇಳು. ಅದಾರ ಕ್ಯಾಮ್ರಾ ಫೋಟೋ. ಹಾಂ ಹಾಂ sir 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 sir.